ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಷ್ಟ್ರದಲ್ಲಿ 18ನೇ ಲೋಕಸಭಾ ಚುನಾವಣೆ ನಡೆದಿದೆ. ಕರ್ನಾಟಕದ 28 ಕ್ಷೇತ್ರಗಳಲ್ಲಿ ಈ ಚುನಾವಣೆ ಎರಡು ಹಂತಗಳಲ್ಲಿ ನಡೆದಿದೆ. ಅದರಲ್ಲಿ ಉತ್ತರ ಕರ್ನಾಟಕದ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದಂಥ ಸಂದರ್ಶನ ನಡೀತಾ ಇದೆ. ಕಾರಣ, ಈ ಹಾವೇರಿ ಲೋಕಸಭಾ ಕ್ಷೇತ್ರ, ಗದಗ್ ಹಾವೇರಿ ಲೋಕಸಭಾ ಕ್ಷೇತ್ರ, ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಈ ಹಿಂದೆ ಮೂರು ಬಾರಿ, 2009, 2014, 2019, ಮೂರು ಬಾರಿ ಲೋಕಸಭಾ ಸದಸ್ಯರಾಗಿ ಬಿಜೆಪಿದು ಶಿವಕುಮಾರ್ ಉದಾಸಿ ಅವರು, ಶಿವಕುಮಾರ್ ಉದಾಸಿ ಅವರು ಈ ಮೂರು ಚುನಾವಣೆಯಲ್ಲಿ ಅತ್ಯಂತ ಭಾಗವಹಿಸಿದ ಮಹಿಳಾ ಪ್ರತಿನಿಧಿ ಅಂತ ಹೇಳಿ ಬಿಜೆಪಿಯ ಪ್ರಮುಖ ಮಹಿಳಾ ಕಾರ್ಯಕರ್ತರು, ನಾಯಕರು, ನಮ್ಮ ಈ ಭಾಗದ ಪ್ರಚಲಿತರು. ಅದಕ್ಕಿಂತ ಮುಖ್ಯ, ರೋಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಳಕಪ್ಪ ಬಂಡಿಯವರು ಎಷ್ಟು ಬಾರಿ ಶಾಸಕರಾಗಿದ್ದಾರೆ, ಅದರ ಅರ್ಧ ಭಾಗ, ಮುಕ್ಕಾಲು ಭಾಗ ಇವರ ಒಂದು ಹೋರಾಟ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಆಸ್ಕ್ ನ್ಯೂಸ್ ಅವರನ್ನು ಕರೆಸಿ ವಿಶೇಷವಾದಂಥ ಏನು ತಯಾರಿ ನಡೆಸಿದ್ದಾರೆ ಈ ಲೋಕಸಭಾ ಕ್ಷೇತ್ರದ ಹಾವೇರಿದು, ಈ ಬಗ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ನಮ್ಮ ಇವತ್ತು ಸ್ಟುಡಿಯೋಕ್ಕೆ ಬಂದಿದ್ದಾರೆ ಶ್ರೀಮತಿ ಸಂಯುಕ್ತ ಬಂಡಿಯವರು. ಅವರನ್ನು ನಿಮ್ಮ ಪರವಾಗಿ ಸ್ವಾಗತವನ್ನು ಮಾಡಿ.
ನಮಸ್ಕಾರ.
ಮೇಡಮ್, ಚುನಾವಣೆ ನಡೆದಿದೆ, ಲೋಕಸಭಾ ಚುನಾವಣೆ ಹತ್ರ ಬಂತು. ಏನೇನು ತಯಾರಿ ಮಾಡ್ತಾ ಇದ್ದೀರಿ? ನಿಮ್ಮ ಲೆಕ್ಕಾಚಾರ ಏನು?
ಏನೇನು ತಯಾರಿ ಅನ್ನೋಕ್ಕಿಂತ ನಮ್ಮ ಬಿಜೆಪಿ ಒಳಗೆ ಮೋದಿನ ಒಂದು ಗ್ಯಾರಂಟಿ. ಈಗ 10 ವರ್ಷದ ಹಿಂದೆ ಅವ್ರೇನು ಆಡಳಿತ ಮಾಡಿದಾರ, ಅದನ್ನ ಜನರ ಮುಂದೆ ಹೋಗಿಡ್ತೀವಿ. ಅದ್ರ ಜೊತೆಗೆ ಈಗೇನು ಪ್ರಣಾಳಿ ಒಳಗೆ ಮೋದಿ ಗ್ಯಾರಂಟಿ ಒಂದು ಬಿಡುಗಡೆ ಮಾಡಿ ಅದನ್ನ ಜನರ ಮುಂದೆ ಇಡ್ತೀವಿ. ಜನರ ಒಂದು ವಿಶ್ವಾಸಕ್ಕೆ ತಗೊಂಡು ಈ ಒಂದು ಚುನಾವಣೆ ಮಾಡೋದಂತ ಒಂದು ನಿರ್ಧಾರ ಮಾಡ್ಕೊಂಡಿವಿ. ಯಾಕಂದ್ರೆ 10 ವರ್ಷದೊಳಗೆ ಸಾಕಷ್ಟು ಬದಲಾವಣೆ ಆಗೈತಿ. ರೋಡ್ಸ್ ಅನ್ಕೋರಿ, ರೈಲ್ವೆ ಅನ್ಕೋರಿ, ಈಗ ಕಿಸಾನ್ ಒಂದು 6,000 ರೂಪಾಯಿ ಬರಾಕ್ತೈತಿ, ಪ್ರತಿಯೊಂದು ವಿಮಾ ಅವ್ರಿಗೆ ಬರಾಕತೈತಿ, ಪ್ರತಿಯೊಂದು ಹೆಣ್ಮಕ್ಳಿಗೆ ಗ್ಯಾಸ್ ಸಿಲಿಂಡರ್ ಬರಾಕತೈತಿ. ಈಗ ಜಲ್ ಜೀವನ್ ಮಿಷನ್ ಒಳಗೆ ಎಲ್ಲಾರ ಮನೆಗೆ ನೀರು ಬರಾಕ್ತೈತಿ ಗ್ರಾಮೀಣ ಭಾಗ ಒಳಗೆ. ಅದ್ರ ಜೊತೆಗೆ ಹಲವಾರು ಮೋದಿಯವರ ಒಂದು, ಇವತ್ತು ನಾವು ಭಯೋತ್ಪಾದನೆ ಒಂದು ಹೆದರಿ ಅದೀವಿ. ಇವತ್ತು ಕಾಶ್ಮೀರ ತೆಗೆದ್ರೆ ಅಲ್ಲಿ ಒಂದು ಮಹಿಳೆಯರನ್ನ ಕೇಳ್ಬಿಟ್ರೆ ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ, ನಮ್ಗೆ ಮೊದಲು ಹೆಂಗಿದ್ರೆ ನಮ್ಗೆ ಸ್ವತಂತ್ರ ಸಿಕ್ಕ, ಈಗ ಸಿಕ್ಕ ಮೇಲೆ ಎಷ್ಟು, ಇದನ್ನ ಆರ್ಟಿಕಲ್ ತೆಗೆದ್ಮೇಲೆ ಎಷ್ಟು ಖುಷಿ ಅದಾರ ಆ ಮಹಿಳೆಯರನ್ನೆಲ್ಲ ಕೇಳ್ಬಿಟ್ರೆ, ಇದನ್ನ ಚುನಾವಣೆ ನಾವಾಗಲೇ ಹೊರಗೆ ಹೋಗಿ ಈ ಚುನಾವಣೆ ಮಾಡ್ಬೇಕಪ್ಪ ಮೋದಿಯವ್ರದಂತ ಅನ್ಸುತ್ತೆ.
ಓಕೆ, ಈಗ ಬಸವರಾಜ ಬೊಮ್ಮಾಯಿ ಅವರು ಮಾಜಿ ಸಿಎಂ ಅವರು ನಿಂತ್ಕೊಂಡಿದ್ದಾರೆ.
ಅವ್ರು ನಿಂತ್ಕೊಂಡು ಭಾಳ ಖುಷಿ ಆಗೈತೆ ನಮ್ಗೆ. ಯಾಕಂದ್ರೆ ಬೊಮ್ಮಾಯಿ ಅವ್ರಿಗೆ ಸಾಕಷ್ಟು ಅನುಭವ ಐತಿ. 2 ಸಲ MLC ಆಗ್ಯಾರ, 4ನೇ ಸಲ MLA ಆಗ್ಯಾರ. ಶಿಗ್ಗಾಂವ್ ಕ್ಷೇತ್ರ ಸಾಕಷ್ಟು ಸುಧಾರ್ಸ್ಯಾರ. ಮುಖ್ಯಮಂತ್ರಿ ಇದ್ದಾಗ ಇಡೀ ನಮ್ಮ ಕರ್ನಾಟಕದೆಲ್ಲ ಹಾವಭಾವ ಅವ್ರಿಗೆ ಗೊತ್ತೈತಿ, ಮುಂದೆ ಏನು ಮಾಡ್ಬೇಕಂತ ಗೊತ್ತೈತಿ. ನಂದೊಂದು ವಿಶ್ವಾಸ ಇಷ್ಟ ಅಂದ್ರೆ ನಮ್ಮ ಕ್ಷೇತ್ರ ಬಸವರಾಜ ಬೊಮ್ಮಾಯಿ ಈಗಾಗಲೇ ಸಾಕಷ್ಟು ಉದಾಸಿಯವರು ಇದು ಮಾಡ್ಯಾರ. ಇವರಿಂದನೂ ನಾವು ಒಳ್ಳೆ ಒಂದು ಆಡಳಿತ ಕಾಣ್ತೀವಿ ಅನ್ನೋ ವಿಶ್ವಾಸ ನನಗೈತಿ.
ಓಕೆ, ಈಗ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇದೆ ರಾಜ್ಯದಲ್ಲಿ, ಮಹಿಳೆಯರಿಗೆ ಎಲ್ಲ ಗ್ಯಾರಂಟಿಗಳನ್ನು ಮಹಿಳೆಯರಿಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ಮಹಿಳಾ ಮಣಿಗಳು ಲೆಕ್ಕಾಚಾರವನ್ನು ಹಾಕಿದ್ರೆ ಮಹಿಳಾ ಮತದಾರರು ಬಹುತೇಕ ಅವ್ರು ಹೇಳುವಂತೆ ಕಾಂಗ್ರೆಸ್ ಪರವಾಗಿದ್ದಾರೆ.
ಕಾಂಗ್ರೆಸ್ ಪರವಾಗಿದ್ದಾರ, ಎಲ್ಲರಿಗೂ 2000 ರೂಪಾಯಿ ಕೊಡಾಕತ್ತಾರ, ಉಚಿತ ಬಸ್ ಕೊಡಾಕತ್ತಾರ, ಅದು ಎಲ್ಲಾರ್ಗು ನೋಡಾಕತ್ತೀವಿ. 2000 ರೂಪಾಯಿ ಬಂದಿದ್ದಕ್ಕೆ ಎಲ್ಲಾರು ದುಡಿದ್ ಬಿಟ್ಟಾರ. ನಾ ಒಂದ ಎಲ್ಲ ಹೆಣ್ಮಕ್ಳಿಗೆ ಒಂದ್ ಕೇಳಾಕ್ ಬಯಸ್ತೀನಿ, ನಿಮ್ಮ ಮನ್ಯಾಗ ನಿಮ್ಮ ಮಗ ಒಬ್ಬ ಕುಂತು ತಿಂದಂದ್ರೆ ನಾವೆಲ್ಲ ದುಡಿದ ನಮ್ಮ ಮಕ್ಳಿಗೋಸ್ಕರ, ಹೌದಿಲ್ಲ? ಈಗ ಇವ್ರು ಏನ್ ಮಾಡಾಕತ್ತಾರ ಅಂತ ಕುಂತ್ ತಿನ್ರಿ ಅಂತ ಕೊಡಾಕತ್ತಾರ. ನಮ್ಮ ಮನಿದಷ್ಟೇ ವಿಚಾರ. ನನ್ನ ಮನ್ಯಾಗ ನನ್ನ ಮಗ ದುಡ್ಯಾಕ ಹೋಗಂಗಿಲ್ಲಪ್ಪ, ಕೊಟ್ಟಷ್ಟು ತಿಂದು ತಿಂದು ಕುಂದ್ರಾಕತ್ತಾನ, ಇದ್ದಷ್ಟು ಆಸ್ತಿ ಮಾರ್ ಮಾರ್ ತಿನ್ನಾಕತ್ತಾನ ಅಂತ ತಿಕ್ಕೋರಿ. ಮುಂದೆ ಮುಂದೆ ಏನು ಮಾಡ್ತಾರ ಮಕ್ಳು? ಅವಾಗ ಒಂದ್ 10 ವರ್ಷ ಆಗಿಂದ ನಮ್ಮ ಸೈಕಾಲಜಿ ಹೋಗ್ಬಿಡ್ತಿ, ದುಡಿಬೇಕನ್ನೋದು ಹೋಗ್ಬಿಟ್ಟಿರ್ತೈತಿ. ಇವ್ರು ಎಲ್ಲಿ ತನಕ ಫೀಡ್ ಮಾಡ್ತಾರ? ಅದು ಒಂದು ಹೆಣ್ಮಕ್ಳಿಗೆ ಕೊಡ್ತೀವಿ 2000ದ್ದು. ಬಸ್ ಫ್ರೀ ಅಂತಾರೆ. ಪ್ರತಿದಿನ ಹೆಣ್ಮಕ್ಳು ಜಗಳ ಆಡ್ತಾರ ಅಲ್ಲಿ, ಮಾನ ಮರ್ಯಾದೆ ಇಲ್ಲ. ಮರ್ಯಾದೆ ಇದ್ದವ್ರು ಯಾರು ಬಸ್ ಹತ್ತಂಗಿಲ್ಲ. ಎಷ್ಟೋ ಕೊಂಡ ಮಂದಿ ಅವಾಚ್ಯ ಶಬ್ದದಿಂದ ಬೈತಾರ. ಸಾಲಿಗೆ ಹೋಗೋ ಮಕ್ಳು ಅತ್ಕೊಂತ ಕುಂತಾರ ಇವತ್ತು. ಉಚಿತ ಬಸ್ ಹೆಣ್ಮಕ್ಳಿಗೆ ಬಸ್ ಇದ್ರೆ ಇವ್ರು ಇನ್ನೂ ಏನಾರ ಸ್ಟೂಡೆಂಟ್ಸಿಗೆ ಫ್ರೀ ಮಾಡ್ಬೇಕಾಗಿತ್ತು. ಈಗ ನೋಡ್ತಾರ ಇಲ್ರಿ ಎಲ್ಲಾರು?
ಹೌದೌದು.
ಎಲ್ಲಾರ್ಕಿಂತ ಹೆಚ್ಚು ಈಗ ನೋಡುದು ದೇಶದ. ಫ್ರೀ ಕೊಡ್ತೀವಿ ಮತ್ತು ಫ್ರೀ ಕೊಡ್ತೀವಿ, ಫ್ರೀ ಕೊಡ್ತೀವಿ ಅಂತ ಬಿಡ್ತಾರ. ಈಗಿನ ಫ್ರೀ ಕೊಟ್ಟು ಕೊಟ್ಟ ಕೇರಳದಾಗ ಏನಾಗೈತಿ? ಎಲ್ಲ ಇದ ದಿವಾಳ ಆಗತೈತಿ.
ಕೇರಳ ಆರ್ಥಿಕವಾಗಿ
ದಿವಾಳ ಆಗತೈತಿ. ಒಂದ್ ಇದನ್ನ ಫ್ರೀ ನೋಡ್ಕೊಂತ ಹೋದ್ರೆ ನಾಳೆ ಒಂದ್ ಕರೆಂಟ್ KEB current ಒಂದ್ ಇಲ್ಲಂದ್ರೆ, ರೊಕ್ಕನೇ ಇಲ್ಲಂದ್ರೆ ಎಲ್ಲಿಂದ ಹಾಕ್ತಾರೆ? ಅವಾಗ ಎಲ್ಲಾ ತಾಯಂದ್ರು ವಿಚಾರ ಮಾಡ್ಬೇಕು. ತಾಯಂದ್ರು ಒಬ್ರು ಅಲ್ಲ, ಪ್ರತಿಯೊಬ್ರು ವಿಚಾರ ಮಾಡ್ಬೇಕು. ನಮ್ಮ ನಿಮ್ಮೊಂದು ರೋಡ್ ಹದಿಗಟ್ರಿ ಒಂದ್ ವರ್ಷ ಆತ, ಎಲ್ಲರೂ ಒಂದ್ ರೋಡ್ ಶುರು ಆಗ್ಯಾವನ್ರಿ? ಇನ್ನು ನಮ್ಮ ಬಿಜೆಪಿ ಸರ್ಕಾರದಾಗ ಇನ್ನೂ ಮಾಡಕತ್ತಾರ ನಮ್ಮ ಕ್ಷೇತ್ರದಾಗ ರೋನ್ದಾಗ. ಈಗ ಕಾಂಗ್ರೆಸ್ದವ್ರದ್ದು ಇನ್ನೂ ಏನು ಬಂದಿಲ್ಲ. ಯಾಕಂದ್ರೆ ಗ್ಯಾರಂಟಿ ಕೊಡಾಕ ರೊಕ್ಕ ಉಣ್ಸಕತ್ತಾರ. ಎಲ್ಲಾ ತಾಯಂದಿರಿಗೆ, ಮಹಿಳೆಯರಿಗೆ ನಾ ಒಂದ್ ವಿನಂತಿ ಮಾಡ್ಕೊಂತೀನಂದ್ರೆ, ಮೊದಲು ನಿಮ್ಮ ಮನ್ಯಾಗ ನೋಡ್ರಿ, ಇದು 2000 ರೂಪಾಯಿ ಕೊಡ್ತಾರಲ್ಲ, ನಿಮ್ಮ ಮನ್ಯಾಗ ಕುಂತ ತಿಂದ್ರೆ ಎಷ್ಟು ದಿವಸ ಆಗುತ್ತೆ? ಮುಂದೆ ನೀವ ಈಗ ಅನ್ಕೋರಿ, ಒಂದ್ ಅಂಗಡಿ ಹಾಕಿ ಒಂದ್ ಅಂಗಡಿ ನಡಿಬೇಕಾದ್ರೆ ಒಂದ್ 3 ವರ್ಷ ಬೇಕಾಗತ್ತೆ. ಇವ್ರು ಏನೂ ಇಲ್ಲ, 2000 ರೂಪಾಯಿ ಬರ್ತಂತ ಕುಂತ್ ಬಿಟ್ರಂದ್ರೆ ಒಂದ್ ದಿವ್ಸ ಬಂದ್ ಆಗ್ಬಿಡುತ್ತೆ. ಅವಾಗ ಏನಾಗುತ್ತೆ ಪರಿಸ್ಥಿತಿ? ಎಲ್ಲ ಕೆಟ್ಟ ಹೋಗುತ್ತೆ. ಅದಕ್ಕೆ ನಾವು ತಾಯಂದ್ರಿಗೆ ಹೇಳ್ತೀನಿ, ದುಡ್ಡು ಕೊಟ್ಟಾರ ತಗೋರಿ, ಬೇಡ ಅನ್ನಂಗಿಲ್ಲ. ಇದು ದೇಶದ ಕೆಲಸ. ಈಗ ನೋಡ್ರಿ, ನಿನ್ನೆ ಒಂದ್ ದಿವಸ ಯಾರೋ ಹುಡುಗರು ಶ್ರೀರಾಮ್ ಅಂದಿದ್ದ, ಜೈ ಶ್ರೀರಾಮ್ ಅಂದಿದ್ದಕ್ಕ ಹೊಡೆದ್ರು, ಹನುಮಾನ್ ಚಾಲೀಸ್ ಕೇಳಿದ್ದಕ್ಕ ಹೊಡೆದ್ರು.
ಇದೆಲ್ಲ ಆಗ್ಬಾರ್ದನ್ನು ನೀವು ವಿಚಾರ ಮಾಡ್ಕೋರಿ ಅಂತ ಕೇಳ್ತೀನಿ ನಾನು.
ಓಕೆ, ಈಗ ಮೋದಿ ಅವರು ಗ್ಯಾರಂಟಿ ಕೊಟ್ಟಿದ್ದಾರೆ.
ಮೋದಿ ಅವ್ರ ಗ್ಯಾರಂಟಿ, ಇವರು ಕರೆಂಟ್ ಫ್ರೀ ಕೊಟ್ರು, ಹೌದಿಲ್ರಿ? ಕರೆಂಟ್ ಫ್ರೀ ಕೊಟ್ರು, ಇವ್ರು ಸರ್ಕಾರದಾಗ ಫ್ರೀ ನಾ ಕರೆಂಟ್ ಬಂದದ ಲೋಡ್ ಶೆಡಿಂಗ್ ಆಗತ್ತೆ. ಮೋದಿ ಅವ್ರು ಎಂತ ಗ್ಯಾರಂಟಿ ಕೊಟ್ಟಾರಂದ್ರೆ ಎಲ್ಲಾರ ಮನೆ ಮೇಲೆ ಪೆನಲ್ ಬೋರ್ಡ್ ಕೊಟ್ಟಾರ. ಶಾಶ್ವತ ಕರೆಂಟ್, ಸರ್ಕಾರ ಇರ್ಲಿ ಬಿಡ್ಲಿ, ಇವ್ರು ಸಾಯೋ ತನಕನೂ ಮೇಲೆ ಪೆನಲ್. ಅದು 25 ವರ್ಷ ಅಂತ ಪೆನಲ್ ಬೋರ್ಡ್ ಒಂದ್ಸಲ ಹಾಕಿದ್ರೆ ಮತ್ತೆ ಬರಂಗಿಲ್ಲ ಅಂತ ನಾ ಕೇಳೀನಿ. ನಾ ಇಲ್ಲಿ ಎಲ್ಲಾರ ಕಡೆ ಹಾಕಿದಾಗ ಕೇಳೀನಿ ಅದನ್ನ. ಇವ್ರು ಹೆಚ್ಚಾತನ್ ವಿದ್ಯುತ್ ಮತ್ತೊಬ್ರಿಗೆ ಕೊಡ್ತಾರಲ್ಲ ಇವ್ರು ಅಂತ ಐತಿ. ಇದು ಬೇಕು ಇನ್ನು ಫ್ರೀ ಕರೆಂಟ್ ಬೇಕು, ಏನು ಇಲ್ದನ ಗಪ್ಪಾಗೋ ಕರೆಂಟ್ ಬೇಕು, ನಾವ್ ವಿಚಾರ ಮಾಡ್ಬೇಕು ಅದನ್ನ.
ಓಕೆ, ಈಗ ಅವ್ರು ಮೋದಿ ಅವ್ರು ಏನ್ ಮಾಡಿದ್ದಾರೆ ಅಂತ ಅವ್ರು ಕಾಂಗ್ರೆಸ್ನವ್ರದ್ದು ಏನ್ ಪ್ರಶ್ನೆ ಅಂದ್ರೆ, ನಿರುದ್ಯೋಗ ಹೆಚ್ಚಾಯ್ತು, ಉದ್ಯೋಗ ಕೊಡ್ತೀನಿ ಅಂದ್ರು ಕೊಡ್ಲಿಲ್ಲ, ಮಹಿಳಾ ವ್ಯವಸ್ಥೆಗೆ ಬದಲಾವಣೆ ತರ್ತೀವಿ ಅಂದ್ರು ಮಾಡ್ಲಿಲ್ಲ, ಕೃಷಿಕರನ್ನ ಬದಲಾವಣೆ ಮಾಡ್ತೀವಿ ಅಂದ್ರು ಮಾಡ್ಲಿಲ್ಲ.
ಈ ನಾವು ಕೃಷಿಕರದ್ದು ಫಸ್ಟ್ ಹೇಳ್ತೀನಿ. ಕೃಷಿಕರಿಗೆ ಮೋದಿಯವರು 6,000 ರೂಪಾಯಿ ಕೊಡಾಕತ್ತಾರ. 4,000 ರೂಪಾಯಿ ಕೊಡ್ಬೇಕಾಗಿದ್ದು ಇವ್ರು ತಕೊಂಡ್ರು. ಒಂದನೇದಾತ ವಿಮೆ ಬಂತು. ಎಲ್ಲಾರು ಎಷ್ಟು ವಿಮೆ ತಕೊಂಡಾರ ಅಂತ ಇಡೀ ಎಲ್ಲಾ ಕಿಸಾನ್ರಿಗೆ ಗೊತ್ತೈತೆ ಅದು ವಿಮೆ ತಕೊಂಡ್ರ. ಎರಡನೇದು ಮಹಿಳೆಯರಿಗೆ ಹೇಳ್ತೀರಿ, ಎಲ್ಲಾ ಮಹಿಳೆಯರಿಗೆ ಜಾತಿ ಭೇದ ಮತ ಇಲ್ದನ ಗ್ಯಾಸ್ ಕೊಟ್ರು, ಉಜ್ವಲ ಯೋಜನಾ ಅಂತ ಕೊಟ್ರು. ಎಲ್ಲಾರಿಗೆ ನೀರ್ ತರೋದು, ಹೊತ್ತೊತ್ತ ಹೋಗಿ ನೀರ್ ತರಬಾರ್ದು ಅಂತ ಜಲ್ ಜೀವನ್ ಮಿಷನ್ ಕೊಟ್ರು ಮೋದಿಯವರು. ಎಲ್ಲಾರ್ಗಿಂತ ಉಕ್ರೇನ್ದಾಗ ಮೊನ್ನೆ ಯುದ್ಧ ನಡೀತಲ್ಲ, ಅವರೆಲ್ಲಾ ಮಕ್ಳು ವಾಪಸ್ ಬಂದ್ರು. ಆ ತಾಯಂದ್ರ ಕೇಳ್ತಾರಿಲ್ಲ, ಇದ ನಮ್ಮ ಹಾವೇರಿ ಒಳಗ ತೀರ್ಕೊಂಡಿದ್ನಲ್ಲ, ಅವ್ರ ತಂದೆ ತಾಯಿಗೆ ಮಗುನ ಶವ ನೋಡುದಂದ್ರೆ ಮೋದಿ ಅದ ಸಾಧ್ಯ ಆತು, ಅದಷ್ಟು ಸಾಧ್ಯ ಐತಿಲ್ಲ. ಮೊನ್ನೆ 9 ಮಂದಿಗೆ 8 ಮಂದಿಗೆ ಅಧಿಕಾರಿಗಳನ್ನ ನೇವಿ ಇದ್ರೊಳಗ ಅವ್ರ ಮರಣದ ದಂಡನೆ ಇತ್ತು, ಅದನ್ನ ಬಿಡ್ಸ್ಕೊಂಬಂದ್ ಹೊಳ್ಳಿ ವಾಪಸ್ ಭಾರತಕ್ಕೆ ಕೊಟ್ರು. ನಮ್ಮನ್ನ ಭಯೋತ್ಪಾದಕರ ಸ್ಟ್ರಾಟಜಿ ಒಂದ್ ನೋಡಕತ್ರ, ಮೋದಿಯವ್ರು ಬಂದಾಗಿಂದ 10 ವರ್ಷ ನೋಡಕತ್ರ, ಅವಾಗ ನಮ್ಮ ಯೋಧರು ಭಾಳ ಸಾಯ್ತಿದ್ರು, ಭಯೋತ್ಪಾದಕರು ಸ್ವಲ್ಪ ಸಾಯ್ತಿದ್ರು. ಈಗ ಸ್ಟ್ರಾಟಜಿ ನೋಡ್ಕೊಂತ ಬಂದ್ರೆ ಭಾಳ ಕಡಿಮೆ ಐತಿ. ನಮ್ಮ ಯೋಧರ ವೀರ ಮರಣೆ ಸ್ವಲ್ಪ ಸ್ವಲ್ಪ ಮಂದಿ ಅದಾರ, ಭಯೋತ್ಪಾದಕರು ಭಾಳ ಮಂದಿ ಮರಣ ವೀರ ಇದಾಗ್ಬಿಟ್ಟಾರ. ಆಮೇಲೆ ದೀಪಾವಳಿ ಅನ್ಕೋರಿ ಏನ ಮಾಡ್ಲಿ, ಗಡಿ ಭಾಗದಾಗ ನಾವು ಸೈನಿಕರನ್ನ ಕೇಳಿದಾಗ ಮೋದಿ ಅವ್ರನ್ನ, ಯಾಕಂದ್ರೆ ಅಲ್ಲೆಲ್ಲ ನಮ್ಮ ಎಲ್ಲಾ ಗ್ರಾಮೀಣ ಪ್ರದೇಶದಾಗ ನಮ್ಮ ಸೈನ್ಯ ಇದಕ್ ಹೋಗ್ಯಾರ, ಇದು ಸೇನೆಗೆ ಹೋಗ್ಯಾರ. ಆ ಮನ್ಯಾನವ್ರಿಗಂತೂ ಗೊತ್ತಾಗುತ್ತಾ, ಹೌದಪ್ಪ ಇವ್ರು ಬಂದಿಂದ ನಮ್ ಸೇಫ್ ಅದೀವಿ ಅಂತೇಳಿ. ಮತ್ತ ಇನ್ನೂ ಏನ್ ಹೇಳ್ಬೇಕು ಗ್ಯಾರಂಟಿ ಹೇಳ್ರಿ.
ಈ ಕರೋನಾದಾಗ ಇಂಜೆಕ್ಷನ್ ಹೇಳಿದ್ರು.
ಕರೋನಾದಾಗಂತೂ ಎಲ್ಲಾರು ಅದನ್ನ ನೋಡಿದ್ರಂದ್ರೆ ಎಲ್ಲಾ ತಾಯಿಯಂದ್ರು ಹುಷಾರಪ್ಪ ನಮ್ಮ ಮಕ್ಕಳನ್ನ ನಾವ್ ಅವ್ರಿಗೆ ಓಟ್ ಹಾಕ್ಬೇಕಂತ ಹೇಳ್ಬೇಕು, ಹೌದಿಲ್ರಿ? ಯಾಕಂದ್ರೆ ನಮ್ಮ ದೇಶದಾಗ ಅಂತ ಕರೋನಾ ಇಂಜೆಕ್ಷನ್ ಉತ್ಪನ್ನ ಆಗತ್ತಂದ್ರೆ ನಾವು ಹೆಮ್ಮೆ ಪಡ್ಬೇಕ್ರಿ. ಇದು ಯಾರಿಂದ ಸಾಧ್ಯ? ಮೋದಿಯವರಿಂದ ಅಷ್ಟೇ ಸಾಧ್ಯ. ನಮ್ಮ ಸ್ವತಂತ್ರ ಸಿಕ್ಕ ಎಷ್ಟು ವರ್ಷ ಆಗಿತ್ತಿಲ್ರಿ? ತಮ್ಮ ಅಮೇಥಿ ಒಳಗ ಸುಧಾರ್ಸ ಮಾಡಿಲ್ಲ, ಇನ್ ದೇಶ ಹೆಂಗ್ ಸುಧಾರ ಮಾಡ್ತಾರೆ? ಹೌದಿಲ್ಲ?
ಅಮೇಥಿ ಅವರು, ಇಂದಿರಾ ಗಾಂಧಿ ಅವ್ರ ಕ್ಷೇತ್ರ,
ಅಮೇಥಿ ಸೋನಿಯಾ ಗಾಂಧಿ ಅವ್ರ ಕ್ಷೇತ್ರ, ರಾಹುಲ್ ಗಾಂಧಿ ಕ್ಷೇತ್ರ, ಅದ್ರಾಗ ಮೊನ್ನೆ ಈಗ ಸುವರ್ಣ ನ್ಯೂಸ್ ಒಳಗ ನಮ್ಮ ಪ್ರಶಾಂತ್ ನಾಟೋಡವ್ರು ಮೊನ್ನೆ ಈಗ 2 ದಿವಸದ ಹಿಂದಿತ್ತು ಅಮೇಥಿ ಭಾಗ ಹೆಂಗೈತೆ ಅಂತ ಹೇಳಿದ್ರು. ಇವ್ರು ಬರೇ ತಾವ್ ಅಧಿಕಾರಕ್ಕೆ ಬರ್ಬೇಕನ್ನೋದಕ್ಕೆ ಫ್ರೀ ಕೊಡಾಕತ್ತಾರ. ಅದನ್ನ ಜನ ತಿಳ್ಕೊಂತಾರಂತ ಅನ್ಸೈತ್ ನನಗಂತೂ.
ಈಗ ನೀವು ಎಲ್ಲಿ ಈಗ ನಿಮ್ಮ ಈಗ ನಿಮ್ ಈ ಚುನಾವಣೆದ ಏನ್ ಎಕ್ಸ್ಪೀರಿಯನ್ಸ್ ಅದ, ಅನುಭವ ಅದ ನಿಮ್ಗೆ?
ಈಗ ಇದು MP ಚುನಾವಣೆ ಐತೆ. ನಾವು ಆಕ್ಚುಲಿ ಮೂರ್ ಸಲನು ಉದಾಸಿ ಅವ್ರದ್ದು ಮಾಡಿ, ಉದಾಸಿ ಅವ್ರ ಮಿಸ್ಸಸ್ ಬರ್ತಿದ್ರು ಮಾಡಿದ್ವಿ. ಹೋದ್ ಸಲ ಉದಾಸಿ ಅವ್ರ ಮಿಸ್ಸಸ್ ಇರ್ಲಾರ್ನ ಚುನಾವಣೆ ಮಾಡಿದ್ವಿ. ಅಂದ್ರೆ ಅವ್ರು ಸಾಕಷ್ಟು ಅಡ್ಡಾಡಬೇಕಾಗಿತ್ತು. ಹಿಂಗ ನಮ್ಮ ಕ್ಷೇತ್ರದ ನಾವು ಹೆಣ್ಮಕ್ಳು ಎಲ್ಲಾರು ಕೂಡಿ ಮಾಡೀವಿ. ಈ ಸಲ ಎಲ್ಲಾರು ಹೆಣ್ಮಕ್ಳು ಕೂಡಿ ನಾವು ಒಂದ ಇದನ್ನ ಹೇಳ್ತೀನಿ, ನಮ್ಮ ಮಕ್ಳು ಚಲೋ ಇರ್ಬೇಕು, ಮುಂದೆ ನಮ್ಮ ಊರ್ ಚಲೋ ಇರ್ಬೇಕು. ಈಗ ನೋಡಿ ಒಂದ್ ರೈಲ್ ಎಲ್ಲಾ ಕಡೆ ಈಗ ನೋಡಿ ಎಲ್ಲಾರು ಈಗ ಏರೋಪ್ಲೇನ್ದಾಗ ಹೋಗ್ತಾರ.
ಹೌದು ಹೌದು ಹ್ಮ್ ಹ್ಮ್
ಹೌದಿಲ್ಲ? ಮೊದ್ಲು ಬರೀ ಫಸ್ಟ್ ಕ್ಲಾಸ್ ಜನ ಅಷ್ಟೇ ಹೋಗಿದ್ರು. ಇವತ್ತು ನೀವು ಏರೋಪ್ಲೇನ್ ಹತ್ರಿ, ಎಲ್ಲಾರು ಎಲ್ಲಾ ಮಾಧ್ಯಮದವ್ರು ಏರೋಪ್ಲೇನ್ ಹತ್ತಾರ.
ಹ್ಮ್ ಹೌದು.
ಹತ್ತಾರ. ಅದ್ ಯಾರಿಂದ ಸಾಧ್ಯ? ಇಲ್ಕಂದ್ ಮೊದ್ಲು ರಾಹುಲ್ ಗಾಂಧಿ ಅವ್ರು ಏನಿತ್ತಂದ್ರೆ ಪಾರ್ಟಿ ಮಾಡಕ್ ಒಂದು ಯುದ್ಧ ವಿಮಾನ ತಗೊಂಡ್ ಹೋಗಿ ಪಾರ್ಟಿ ಮಾಡ್ತಿದ್ರು. ಹೌದಿಲ್ರಿ?
ಹೌದು.
ಇವತ್ತು ಅಂತದೇನಾರ ಐತೇನ್ರಿ?
ಇಲ್ಲ.
ಮೋದಿ ಅವ್ರ ಏನಾರ ಮಾಡ್ಯಾರೇನ ಅಂತ ಮತ್ತೆ?
ಈಗ ಬರೀ ನೀವು ರಾಮ ಮಂದಿರ ಜಪ ಮಾಡಿದ್ರೆ ಈ ಬದುಕಿನ ಮಂದಿರ ಯಾರು ನೋಡೋರು ಅಂತ?
ನಾ ರಾಮ ಮಂದಿರ ಜಪ ಮಾಡ್ತೀವಿ ಅಂತ ಹೇಳಾಕತ್ತಿಲ್ಲ. ರಾಮ ಮಂದಿರ ತಾನಾಗ್ಲೇ ಬಿದ್ದಿದ್ರ ನಾವ್ ಚಿಂತೆ ಮಾಡ್ತಿದ್ದಿಲ್ಲ.
ಹೌದು.
ಹೌದಿಲ್ರಿ? ತಾನಾಗ್ಲೇ ಬಿದ್ದಿತ್ತ ನಾವೆಲ್ಲ ಕೂಡ ಅವಾಗ ಕಟ್ತಿದ್ವಿ. ರಾಮ ಮಂದಿರನ ನಮ್ಮ ದೇಶಕ್ಕೆ ಆಳಾಕ್ ಬಂದಂತ ಮುಘಲರು ಅದೊಂದು ಧ್ವಂಸ ಮಾಡಿದ್ರು. ಹೌದಿಲ್ರಿ? ರಾಮ ಅನ್ನೋದು 1ನೇ ಶತಮಾನದ ನಮ್ಮೆಲ್ಲ ಅಜರಾಮ.
ಹೌದು.
ಅವನ್ನ ಸಾಕಷ್ಟು ರಾಮಾಯಣನ ಓದ್ತೀವಿ, ಸಾಕಷ್ಟು ಮಂದಿ ಅದರಿಂದ ಇವತ್ತು ನಾವು ನಿತ್ಯ ಅದನ್ನು ಪರಿಪಾಠ ಮಾಡ್ತೀವಿ ಅಂತೀವಿ. ಈ ರಾಮ ಮಂದಿರಕ್ಕೆ ಇಷ್ಟೆಲ್ಲಾ ಹೋರಾಡಿ ಜಯ ಸಾಧಿಸಿ ರಾಮ ಮಂದಿರ ಕಟ್ಟಿದ್ಯಾರ ಅಂತ ನಮ್ಮ ಬಿಜೆಪಿ ಅವ್ರ ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಓಕೆ. ಸೊ ಅದರಿಂದ ಇವತ್ತು ಖುಷಿ ಇದ್ದಾರೆ ಜನ.
ಖುಷಿ ಅದೀವಿ.
ಓಕೆ. ಈಗ ನಿಮ್ ಈಗ ಒಂದು ಏನಂದ್ರೆ ಕಲ್ಕಪ್ಪ ಬಂಡಿ ಅವರು ತಮ್ಮ ಯಜಮಾನ್ರು. ಸೊ ಅವರು ಸಂಚಾಲಕರಿದ್ದಾರೆ, ಈ ಲೋಕಸಭಾ ಕ್ಷೇತ್ರದ ಸಂಚಾಲಕರಿದ್ದಾರೆ ಈ ಚುನಾವಣೆಗೆ ಸಂಬಂಧಪಟ್ಟಂಗೆ.
ಕ್ಷೇತ್ರ.
ಅವ್ರು ಬರ್ತಾನೆ ಇಲ್ಲಲ್ಲ.
ಅದ ಅವ್ರನ್ನ ಕೇಳ್ಬೇಕು ನೀವು, ಲೀಡರ್ಸ್ನ ಕೇಳ್ಬೇಕು. ನಾ ಒಂದ್ ನನ್ನ ಕಡೆಯಿಂದ ಹಂಗೆ ಹೇಳ್ಬೇಕಂದ್ರೆ ಅವ್ರು ಮಾಡಕತ್ತಾರ. ನಮ್ಮ ಕ್ಷೇತ್ರ ಸಾಕಷ್ಟು ಕಡೆ ಹಳ್ಳಿ ಒಳಗೆಲ್ಲ ಓಡಾಡಿ ಮಾಡಕತ್ತಾರ. ಇದನ್ನ ಅಲ್ಲಿ ಜವಾಬ್ದಾರಿ ನಾವು ಮಾಡ್ತೀವಂತ ಏನಾರು ಲೀಡರ್ಸ್ ಹೇಳಿರ್ಬೇಕು, ಅದಕ್ಕೆ ಅವ್ರು ಬಿಟ್ಟು ನಮ್ಮ ಕ್ಷೇತ್ರ ನೋಡ್ಕೊಳಕತ್ತಾರ ಅಂತ ನನ್ಗೆ ಅನ್ಸೈತೆ ಅಷ್ಟೇ.
ಈ ಬಿಜೆಪಿ ಒಳಗೆ ಹೊಂದಾಣಿಕೆ ಇಲ್ಲ ನಿಮ್ಮಲ್ಲಿ. ಮಹಿಳೆಯರಿಗೆ ಏನು ಮಹಿಳೆಯರು ಬಹಳಷ್ಟು ಎಲ್ಲೋ ಒಂದ್ ಕಡೆ ಅಪಸ್ವರ ಇದೆ, ಅಸಮಾಧಾನ ಇದೆ, ಏನಪ್ಪಾ ವ್ಯವಸ್ಥೆ ಸರಿ ಇಲ್ಲ.
ಅಪಸ್ವರ ಆ ವ್ಯವಸ್ಥೆ ಅಂತಲ್ಲ, ಎಲ್ಲಾ ಮಹಿಳೆಯರಿಗೂ ಪಾರ್ಟಿ ಬಂದ ತಕ್ಷಣ ಏನಾದ್ರೂ ಒಂದು ಹುದ್ದೆ ಬೇಕಂತಾರೆ. ನಾನು ಎಷ್ಟೋ ವರ್ಷ ಪಾರ್ಟಿ ಒಳಗೆ ಕೆಲಸ ಮಾಡಾಕತ್ತೀನಿ, ನನಗೆ ಇನ್ನೂ ಏನು ಹುದ್ದೆ ಇಲ್ಲ.
ನಿಮ್ಗೆ ಯಾವ ಹುದ್ದೆ ಇಲ್ಲ?
ಯಾವ ಹುದ್ದೆ ಇಲ್ಲ ನಂಗೆ. ಪಾರ್ಟಿ ಒಂದು ವಿಶ್ವಾಸ ಐತಿ, ಒಂದಿಲ್ಲ ಒಂದ್ ದಿವ್ಸ ಹುದ್ದೆ ಕೊಟ್ಟ ಕೊಡ್ತಾರ ಅಂತ ವಿಶ್ವಾಸ.
ನಾವು ಇವತ್ತು ಪಾರ್ಟಿಗೆ ಯಾಕೆ ದುಡಿಯಾಕತ್ತೀವಿ ರೀ? ಮನಿ ಬಿಟ್ಟು ಜನ ಸೇವಾ ಮಾಡಕಂತ ದುಡಿಯಾಕತ್ತೀವಿ. ಜನ ಸೇವಾನ ಯಾಕೆ ಮಾಡಕ್ ಬಂದಾಗ ಆ ಆಸೆ ಇಟ್ಕೊಂಡ್ ಬರಬಾರ್ದಂತೇನ. ಆ ಆಸೆ ಇಟ್ಕೊಂಡ್ ಬಂದವ್ರು ಬೆಳೆಯಂಗಿಲ್ಲ.
ಅಲ್ಲಿ ಅಟ್ಲೀಸ್ಟ್ ರಾಜಕೀಯವಾಗಿ ಎಲ್ರಿಗೂ ಒಂದು ಗೌರವ ಸ್ಥಾನಮಾನ ಬೇಕಂತಾರೆ, ಇಲ್ಲಿ ಅದು ಸಿಗ್ತಾ ಇಲ್ಲ.
ಕೊಡ್ತಾರಲ್ರಿ, ಎಲ್ಲಾ ಕಡೆ ಕೊಟ್ಟಾರಲ್ರಿ, ಯಾಕೆ ಕೊಟ್ಟಿಲ್ಲ? ಮತ್ತೆ ಎಲ್ಲಾ ಕಡೆ ಮಹಿಳಾ ಮಾಡಿದ್ದೆ.
ಟಿಕೆಟ್ಗೆ ಪ್ರಯತ್ನ ಮಾಡಿದ್ದೆ. 2023 ಚುನಾವಣೆ ರೋಣ ವಿಧಾನಸಭಾ ಕ್ಷೇತ್ರಕ್ಕೆ.
ಮಾಡಿದ್ದೆ. ನಾ ಯಾಕೆ ಟಿಕೆಟ್ ಮಾಡಿದ್ನಿ ಅಂದ್ರೆ, ನಮ್ಮ ಮನೆಯವ್ರು ಕೊಡ್ಲಿಕ್ಕಂದ್ರ ನನ್ಗೆ ಕೊಡ್ರಿ ಅಂತ ಹೇಳಿದ್ದೆ ನಾ. ಸುಮ್ಮನೆ ಎಲ್ಲಾರು ತಪ್ಪು ತಿಳ್ಕೊಂತಾರ, ಒಂದಿಷ್ಟು ಮಕ್ಕ ಹಳೇದವ್ರು ತೆಗಿತೀವಿ ಹಂಗ ಹಿಂಗಂದ್ರೆ ನನಗೊಂದು ಅವಕಾಶ ಮಾಡ್ಕೊಡ್ರಿ ಅಂತ ಕೇಳಿದ್ದೆ ನಾನು. ತಪ್ಪೇನ್ರಿ?
ಅಲ್ಲ ಸರ್, ಈಗ ನೀವು ಬಸವರಾಜ ಬೊಮ್ಮಾಯರು ಈ ಕ್ಷೇತ್ರದಾಗ ಗೆಲ್ತಾರ, ನಾವು ಅವರನ್ನ ಗೆಲ್ಲಿಸ್ತೀವಿ, ಏನ್ ಲೆಕ್ಕಾಚಾರ ಏನು?
ಇಲ್ಲ, ಮತ್ತ್ ಸರಿ ಆಯ್ತು. ಗೆಲ್ಲಿಸ್ತೇವೆ. ಲೆಕ್ಕಾಚಾರ ಈಗ ಒಂದ್ 8 ಲಕ್ಷ ಮಹಿಳಾ ಮತದಾರ ಅಂತೂ ಅದಾರ. ಈ 8 ಲಕ್ಷದೊಳಗೆ ಎಲ್ಲಾ ಹೆಣ್ಮಕ್ಳು ಉಚಿತವಾಗಿ ನೋಡಿ ಪಡಿತಾರಂತ ಏನ್ ಕಾಂಗ್ರೆಸ್ ತಿಳ್ಕೊ ತಪ್ಪದು. ನಾವೆಲ್ಲಾ ಮನಿ ಮನಿಗೆ ಹೋಗಿ ಹೆಣ್ಮಕ್ಳು ಕುಂತ ಹೇಳ್ತೀವಿ, ವಿಚಾರ ಮಾಡ್ರಿ, ಇದು ಹಿಂಗೈತೆ. ಅವರು ವಿಚಾರ ಮಾಡ್ಯಾರ ಈಗಾಗ್ಲೇ. ಬಸ್ನಾಗ ಅವಮಾನ ಆಗಿ ಬಂದಾರ ರೀ ಅವ್ರು.
ಹೌದೌದು.
ಆಮೇಲೆ 10 ದಿವ್ಸ 2000 ರೂಪಾಯಿ ಬಂದೈತಿ ಅಂತ ಕೇಳಾಕ 10 ದಿವ್ಸ ಹೋಗಿ ಬರ್ತಾರ. ಹೌದಿಲ್ಲ?
ತಿರ್ಗ್ಬೇಕು.
ತಿರ್ಗ್ಬೇಕು, ಬರ್ತೈತೋ ಇಲ್ಲೋ, ಬರ್ತೈತೋ ಇಲ್ಲೋ, ಏನಾಗುತ್ತೆ ಏನೋ. ಮತ್ತೆ ಇವ್ರಿಗೆ ಹೇಳಾಕತ್ತಾರ, ನೀವು ನಮ್ದ ಇಲ್ಲಿ ಬಂತಂದ್ರ ನಾವ್ ಬಂದ್ ಮಾಡ್ತೀವಿ ಅಂತ. ಯಾರು ಬಂದ್ ಮಾಡ್ತಾರಿ? ಒಂದ್ ವರ್ಷ ಈ ಮೋದಿ ಅವ್ರ ಇದ್ರ ಬಂದ್ ಮಾಡಿದ್ರೇನ್ ಇದನ್ನ?
ಇಲ್ಲ.
ಇವ್ರದೆಲ್ಲ ಉಚಿತ ಬಂದ್ ಮಾಡಿದ್ರೇನ್? ಇಲ್ಲ. ನಮ್ ಕರ್ನಾಟಕ ದಿವಾದಾಗೈತೈತಿ, ಆಗತ್ತಿಲ್ಲ. ಅದನ್ನ ಎಲ್ಲಾ ತಾಯಂದ್ರ ವಿಚಾರ ಮಾಡ್ಬೇಕು ಇಷ್ಟ. ಈಗ ಮತ್ತೆ ಹೇಳ್ತಾರೆ ಇವ್ರು, ನಮ್ಮ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ, ಸಾಹೇಬ್ರು ಹೇಳ್ತಾರೆ, ಡಿ.ಕೆ. ಶಿವಕುಮಾರ್ ಸಾಹೇಬ್ ಹೇಳ್ತಾರೆ, ಗ್ಯಾರಂಟಿ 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 ಅಂತ. ದೇಶ ಎಲ್ಲಿ ಉಳಿತೈತಿ? ನಮ್ಮ ಮನ್ಯಾಗಿಂದ ನಾ ಹೇಳ್ತೀನಿ, ನಾವ ನಮ್ಮ ನಾದ್ನಿಯವ್ರು ಕೊಡಾಕ ಎಷ್ಟ್ ಹಿಂದ್ ಮುಂದೆ ನೋಡ್ತೀವಿ. ನೋಡ್ತೀವಿ.
ಹೌದೌದು.
ನಮ್ಮ ಮನ್ಯಾಗ ಹುಟ್ಟಿದವ್ರಿಗೆ ಅವ್ರ ಮಕ್ಕಳಿಗೆ ಏನಾರು ಕೊಡ್ಬೇಕಾದ್ರೆ 10 ಸಲ ವಿಚಾರ ಮಾಡ್ತೀವಿ. ಈಗ ಇವ್ರು ಏನೂ ಇಲ್ಲ, ಈ ತಮ್ಮ ಮನ್ಯಾಗಿಂದ ಕೊಡ್ತಾರನ್ರಿ? ಎಲ್ಲಿಂದೋ ಏನೋ ತೆಗೆದು ಕೊಡಾಕತ್ತಾರ.
ಅಲ್ಲಿ ಗಂಡನ್ ತಗೊಂಡ್
ಈಗ 101 ರೂಪಾಯಿ 80 ಪೈಸಾ ಕರೆಂಟ್ ಹೆಚ್ಚಾತ ಯೂನಿಟ್. ಮೊದ್ಲು ಕಡಿಮೆ ಇತ್ತ, ಅದ ಆತಾರಿ. ಮತ್ ನೀವು ಇದೇನ ಖರೀದಿ ಮಾಡಕ್ ಹೋದ್ರೆ ಎಲ್ಲಾರ್ಗೂ ಹೆಚ್ಚೈತ.
ಹೌದೌದು, ಎಲ್ಲ ಟ್ಯಾಕ್ಸ್.
ಮತ್ತ ಎಲ್ಲಾರ್ಗೂ ಏನದ
Tax ಹಾಕ್ತಾರ,
ಹೆಚ್ಚೈತಿ, ಟ್ಯಾಕ್ಸ್ ಐತಿ. ಈ ಮೊದ್ಲು ನಮ್ಮೂರಾಗ ಹೆಲ್ಮೆಟ್ ಇಲ್ಲ ಅಡ್ಡಾಡ್ತಿದ್ರು, ಹೆಲ್ಮೆಟ್ಟಿಗೆ 500 ರೂಪಾಯಿ ತಾನಾನ ಬಂದ್ ಬೀಳ್ತೈತಿ. ಹಿಂಗ್ ಪ್ರತಿಯೊಂದು ಹೆಚ್ಚು ಹಿಂಗ್ ತಗೊಂತ ನಂಗೆ ಕೊಡ್ತಾರ. ಅದನ್ನ ಜನ ಅರ್ಥ ಮಾಡ್ಕೊಂಡಾರ ಅಂತ ನನ್ಗನ್ಸುತ್ತೆ.
ಓಕೆ, ಅಲ್ಲಿ ಈಗ ಏನಂದ್ರೆ ಲೋಕಸಭಾ ಕ್ಷೇತ್ರ ನಾನು ಹಂಗೆ ಕೇಳೋದು, 8 ಕ್ಷೇತ್ರ ವಿಧಾನಸಭಾ ಕ್ಷೇತ್ರ ಬರ್ತಾವ, ಅದರ ನಿಮ್ಮ ರೋಣನು ಒಂದು.
ಒಂದ್.
ಈಗ ಅಲ್ಲೆಲ್ಲಾರು ಕಾಂಗ್ರೆಸ್ 7 ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ MLAಗಳಿದ್ದಾರೆ, 2 ಜಿಲ್ಲಾಕ್ಕೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಕಾಂಗ್ರೆಸ್ ಇದೆ.
MLA.
ಇಂತಹ ಸಂದರ್ಭದೊಳಗ ನಾವು ಗೆಲ್ತೀವಿ ಅನ್ನೋದು ಏನ್ ನಿಮ್ದು ಶಿರಹಟ್ಟಿ ಬಿಟ್ರೆ ಬೇರೆ ಏನಿಲ್ಲ.
ನಾವು ಗೆಲ್ತೀವಿ ಅಂತ ಯಾಕೆ ವಿಶ್ವಾಸ ಐತೆ ಅಂದ್ರೆ, ಮೊದಲು ಇವ್ರು 7 ಮಂದಿ MLA ಅವ್ರ ಸರ್ಕಾರದ ಬಗ್ಗೆನ ಅಸಮಾಧಾನ ಐತಿ, ಅಭಿವೃದ್ಧಿ ಇಲ್ಲ ಅಂತ ಹೇಳಿ.
ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ.
ಅನುದಾನ ಸರಿ ಇಲ್ಲ, ಮುಂದ್ಸಲ ನಾವ್ ಹೆಂಗ್ ಇರ್ಬೇಕಂತ. ಇಂತಾದಾಗಿದ್ದಾಗ ಹೆಂಗ್ ಇವರೆಲ್ಲ MLAಗಳು ಅವ್ರಿಗೆ ಸಪೋರ್ಟ್ ಕೊಡ್ತಾರೆ? MLAಗಳು ಅಸಮಾಧಾನ ಅದಾರ. ಹೌದಿಲ್ಲ?
ಹೌದು.
ಯಾರ ಕೇಳಕ್ ಹೋದ ತಕ್ಷಣ ಹಿಂಗೈತಪ್ಪ ಅಂತಾರ. ಜನಕ್ಕೆ ಅದು ಮೂಡ್ತೈತಿಲ್.
ಹೌದು.
MLAಗಳು ಅಸಮಾಧಾನ ಇದೆ, ಸಾಕಷ್ಟೆಲ್ಲ TV ಒಳಗೆಲ್ಲ ಬಂದೈತೆ ಅಂತ ಗೊತ್ತೈತಿ.
ಹೌದು.
ಮತ್ರಿ ಇದಕ್ಕಿಂತ ಹೆಚ್ಚಿನ ಹೆಂಗ್ ಹೇಳಂಗ ಹೇಳಿ ಹೇಳ್ರಿ ನಾವು.
ಹೀಗಾಗಿ ನಿಮ್ಮ ಓಕೆ, ಅವ್ರಿಗೆ ನಿಮ್ಮ ಈಗ ಈ ಕ್ಷೇತ್ರ ನಿಮ್ ಕೊಡುಗೆ ಏನು ಅಂತ ಕೇಳ್ತಾರೆ.
ಗೆಲ್ತೀವಂತ ವಿಶ್ವಾಸ ಐತಿ. ಯಾವ ಕ್ಷೇತ್ರದ?
ಈ ಲೋಕಸಭಾ ಕ್ಷೇತ್ರಕ್ಕೆ ಬಸವರಾಜ ಬೊಮ್ಮಾಯಿಯವ್ರ ಕೊಡುಗೆ ಏನು?
ಬಸವರಾಜ
ಮಹಿಳೆಯರಿಗೇನು, ಯುವಕರಿಗೇನು?
ನಾ ಒಂದ್ ಹೇಳ್ತೀನಿ, ಏನ ಒಂದ್ ಯೋಜನೆ ಕೇಂದ್ರ ಸರ್ಕಾರದಾಗಿಂದ ಬಂದಿದ್ದು ನಮ್ಮ ಬಸವರಾಜ ಬೊಮ್ಮಾಯಿಯವ್ರು ಈಗ, ಯಾಕಂದ್ರೆ ಉದಾಸಿ ಅವರು ಗದಗಿಂದ ಒಂದು ಹೆಡ್ ಕ್ವಾರ್ಟರ್ಸ್ ಅಂತ ಆಫೀಸ್ ಅಲ್ಲಿಂದ ನಾವ್ ಏನಿದ್ರು ಅವ್ರ PA ಹಚ್ತಿದ್ವಿ.
ಹೌದು.
ಉದಾಸಿ ಅವ್ರು ಇರ್ಲಿ ಬಿಡ್ಲಿ, ಅವ್ರ PA. ಹಿಂಗಾಗಿ ಅವರು ಒಂದ್ ಕಡೆ ಆಫೀಸ್ ಮಾಡ್ತಾರೆ. ಯಾವುದೇ ಒಂದ್ ಕಾರ್ಯಕ್ರಮ ಬಂದು, ಈಗ ನೋಡ್ರಿ ಮೊನ್ನೆ ವಿಶ್ವಕರ್ಮ ಇದು ಬಂತ, ಅದ್ರದ್ದು ಈಗ ನೋಡಿದ್ರ ಲಾಭ ಯಾರು ಪಡೆದ್ರಿ? ಕಾಂಗ್ರೆಸ್ ಅವ್ರ ಪಡ್ಯಾಕತ್ತಾರ, ತಮ್ಮದ ಅನ್ನೋರ್ ಮಾಡಕತ್ತಾರ ಅವ್ರು.
ಹೌದೌದು.
ನಮ್ಮ ಬಿಜೆಪಿ ಬಂದಿದ್ದ, ನಮ್ಮ ಮೋದಿ ಸರ್ಕಾರದಿಂದ ಬಂದಿದ್ದ ಇವ್ರು ತಮ್ದು ಅನ್ನಕತ್ತಾರ. ಹಂಗ ಏನ ಬಂದ್ರು ಒಂದು ಒಂದು ಹೆಡ್ ಕ್ವಾರ್ಟರ್ಸ್ ಗದಗ ಇರ್ತೈತಿ. ಅವ್ರು ನಮ್ಮ ತಾಲೂಕಿಗೆ ಹಿಂಗ್ ಹಿಂಗ್ ಬಂದಾವ ಅಂತ ಹೇಳ್ದ ಹೇಳ್ಕೊಂತ ಬಂದಾಗ, ಜಿಲ್ಲಾ ಪಂಚಾಯತ್ ಏನಾರ ಕೇಂದ್ರ ಸರ್ಕಾರ ಬಂದಾಗ ಇಷ್ಟು ದಿವಸ ಅಂತೂ ನಾವು ಫಲಾನುಭವಿ ಕೊಟ್ಕೊಂತ ಬಂದೇವಿ. ಈಗ ಸೈಕಲ್, ಈಗ ಅಂಗವಿಕಲರಿಗೆ ಸೈಕಲ್ ಅನ್ಕೋರಿ, ರಾಟಿ ಅನ್ಕೋರಿ, ಮತ್ತು ಈಗ ಪ್ರತಿ ಒಂದು ವರ್ಷಕ್ಕೆ ಫಂಡ್ ಬರ್ತೈತಿ.
ಹೌದು, ಕಂಪ್ಯೂಟರ್ ಬರ್ಲಿ, ಇನ್ನೊಂದು ಲ್ಯಾಪ್ಟಾಪ್.
ಕಂಪ್ಯೂಟರ್ ಬರ್ಲಿ, ಆಮೇಲೆ ಇನ್ನೊಂದು ಶ್ರೀ ಶಕ್ತಿ, ಆಮೇಲೆ ಸೌಮ್ಯಕ್ಕೆ ಏನೇನೋ ಮಾಡಿದ ಅವ್ರಿಗೆಲ್ಲ, ಸಂಘದವ್ರಿಗೆಲ್ಲ ಇದು ಬಡ್ಡಿ 1 ರೂಪಾಯಿ ಬಡ್ಡಿ ಸಾಲ ಬರಾಕತೈತಿ. ಅದು ಬಂದಾಗ ಹಿಂಗ್ ಬಂದೈತೆ ಅಂತ ಬಂದಾಗ ನಮ್ಮಲ್ಲಿ ಯಾರು ಯೋಗ್ಯದಾರ ಹಿಂಗ್ ಹೋಗ್ರಿ ಹಾಕ್ರಿ ಅಂತ ಹೇಳ್ತೀವಿ. ಮತ್ತೆ ಇವ್ರ ಬೊಮ್ಮಾಯರು ಇನ್ನೆಲ್ಲ ಇದೈತೆ, ಅವ್ರಿಗೆ ಅನುಭವ ಐತಿ, ಅದು ಹೆಚ್ಚಿನ ಆಸಕ್ತಿ ಐತೆ ಅಂತ ನಂಗೆ ಸಿಗ್ತೈತೆ ಅಂತ ಅರ್ಥ ಅನ್ಸಾಗತ್ತೆ.
ಓಕೆ, ಈಗ ಇನ್ನೊಂದು ಪ್ರಶ್ನೆ ಏನಂದ್ರೆ, JDS ಮತ್ತು ಬಿಜೆಪಿ ಮೈತ್ರಿ ಐತಿ. ಈ ಮೈತ್ರಿ ಇದ್ದಾಗೂ ಸಹ ಆ JDS ಅವ್ರನ್ನ ಮಹಿಳಾ ಕಾರ್ಯಕರ್ತರು ಇದಾರೆ ಅಲ್ಲಿನೂ, ಅವ್ರನ್ನ ಈ ವಿಶ್ವಾಸಕ್ಕೆ ತೆಗೋದಿಲ್ಲ, ಕರೀದಿಲ್ಲ, ನಮ್ಮನ್ನ ಏನೋ ಒಂಥರ ನೋಡ್ತಾರ.
ಏನು ಇಲ್ರಿ, ಇನ್ನೂ ಇಲೆಕ್ಷನ್ ಕಾಮ ಚಲೋ ಆಗಿಲ್ಲ, ಇನ್ನೂ ನಾಮಿನೇಷನ್ ಕೊಟ್ಟಿಲ್ಲ ನಮ್ಮ ಅಭ್ಯರ್ಥಿ. ನಾಳೆ ನಾಮಿನೇಷನ್ ಕೊಡ್ತಾರ, ವಾಪಸ್ ತಗೋ ಪ್ರತಿಗೆ ಇರ್ತೈತಿ. ಆಮೇಲೆ ನಮ್ದು ಬಿಜೆಪಿ ಹೆಂಗ್ ವರ್ಕ್ ಆಗತ್ತಂತ ನೀವು ನೋಡ್ರಿ.
ಓಕೆ ಓಕೆ, ಅಂದ್ರೆ ಆಫ್ಟರ್ ನಾಮಿನೇಷನ್ ಒಂದು ಫೈನಲ್ ಆದ್ಮೇಲೆ.
ಅಲ್ರಿ, ಎಲ್ಲಾರು ನಾಮಿನೇಷನ್ ಆಗಿಂದಲ್ರಿ ಚುನಾವಣೆ ಮಾಡೋದು.
ಓಕೆ ಓಕೆ
ಹೌದಿಲ್ರಿ? ಈಗಾಗ್ಲೇ ಸಾಕಷ್ಟು ಕಡೆ ಅಡ್ಡಾಡ್ಯಾರ ಬೊಮ್ಮಾಯಿಯವ್ರು, ನಾವೆಲ್ಲಾ ತಾಲೂಕ್ನಾಗ ಅಡ್ಡಾಡ್ಯಾರ, ನಮ್ ತಾಲೂಕ್ನಾಗ ಸಾಕಷ್ಟು ಸಲ ಬಂದು ಅಡ್ಡಾಡ್ಯಾರ. ಈ ನಾಮಿನೇಷನ್ ಕೊಟ್ಟು ಶುರು ಆತಂದ್ರೆ ಇಲೆಕ್ಷನ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ಸರಿ, ಈಗ ಮೊನ್ನೆ ಕುಮಾರಸ್ವಾಮಿ ಅವರು ಒಂದು ಮಾತಂದ್ರು, ಏನೋ ಒಂದು ಹೇಳಿಕೆಯನ್ನು ಕೊಟ್ಟರು ಈ ಉಚಿತ ಗ್ಯಾರಂಟಿ ಮಹಿಳಾ ಸಂಬಂಧ. ಆ ವಿಷಯಕ್ಕೆ ಏನ್ ಹೇಳ್ತೀವಿ? ಎಲ್ಲೋ ಮಹಿಳೆ ದಾರಿ ತಪ್ಪಿದ್ದಾರೆ.
ನಾನು ಒಂದ್ಸಲ ಹೇಳ್ತೀನಿ, ಸಾಕಷ್ಟು ಸಲ ಯೂಟ್ಯೂಬ್ ಒಳಗೆ ಏನೋ ನಾನು ನೋಡಕತ್ತಾಗ ಸಾಕಷ್ಟು ಮಂದಿ ಗಂಡ್ಮಕ್ಳು ವ್ಯಕ್ತಪಡ್ಸಾಕತ್ತಾರ ಅದನ್ನ.
ಮೋಸ್ಟ್ಲಿ ಆ ವ್ಯಕ್ತಪಡಿಸಿದ್ದು ಕುಮಾರಸ್ವಾಮಿ ಅವ್ರು ಏನಾರು ಹೇಳ್ಯಾರೇನೋ. ಆಮೇಲೆ ನಾವು ನೋಡಾಕತ್ತೀವಲ್ರಿ, ಈಗ ಎಲ್ಲೋ ಒಂದ್ ಕಡೆ ಬಸ್ ಕೆಡ್ತೈತಿ. ಈಗ ನಾ ಬರೋ ಮುಂದೆ ಬಸ್ ಕೆಟ್ಟಿತ್ತು, ಎಲ್ಲಾ ಹೆಣ್ಮಕ್ಳಿಂದ ದಾರ್ಯಾಗ ನಿಂತಿದ್ರು.
ಅಯ್ಯೋ.
ನಾವೆಲ್ಲ ಹಚ್ಕೊಂಡ್ ಬರಕಾಗತ್ತೇನ್ರಿ ಅವ್ರಿಗೆ? ಇನ್ನೊಂದು ಬಸ್ ವ್ಯವಸ್ಥೆ ಮಾಡ್ತಾರ ಅವ್ರಿಗೆ? ಮಾಡಂಗಿಲ್ಲ. ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕ್ರಿ? ಮತ್ತೇನೋ ರಿಕ್ಷಾ ಬಂದು ಹಿಡ್ಕೊಂಡು ಹೋಗ್ಬೇಕಾರ ಅವ್ರದವ್ರ ರಗಡಾಗ್ಬಿಡ್ತೈತಿ. ಹಿಂಗ ಏನಾರ ಅನ್ಕೊಂಡು ಕುಮಾರಸ್ವಾಮಿ ಅಂದಾರಂತ ನಂದು ಒಂದು ಅಭಿಪ್ರಾಯ ಐತಿ.
ಓಕೆ, ಈಗ ನೀವು ಈ ಬಸವರಾಜ ಬೊಮ್ಮಾಯಿ ಅವ್ರ ಮಿಸಸ್ ತಿರುಗಾಡಿದ್ರು, ಅವ್ರ ಮಗ ತಿರುಗಾಡಿದ್ರು. ನಿಮ್ಗೇನ್ ಸಂಪರ್ಕ ಇದೆನಾ? ಅವ್ರು ಭೇಟಿ ಆದ್ರ ಅವ್ರ?
ಚುನಾವಣೆ ಬಂದೈತಂದ್ರೆ ಅಕ್ಕ ಚೆನ್ನಮ್ಮಕ್ಕರು ನಮ್ಮ ಕ್ಷೇತ್ರಕ್ಕೆ 100% ಬರ್ತಾರೆ. ಅವಾಗ ನಮ್ಗೆ ಖುಷಿ ಆಗುತ್ತೆ. ಇವ್ರನ್ನ ಕರ್ಕೊಂಡೋಗಿ ಅಲ್ಲಿ ನಮ್ಮ ಕ್ಷೇತ್ರದ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ. ಹೌದಪ್ಪ, ನಮ್ಗೆ ಏನಾದರೂ ಈಗ MLA ಇಲ್ಲ, ಕಡೆಗೆ MP ಅವ್ರ ಹೆಣ್ಮಕ್ಳಾರು ನಮ್ದು ಏನಾರು ಫಂಕ್ಷನ್ ಇದ್ರೆ ಬರ್ತಾರ.
ಬರ್ತಾರ.
ಆಮೇಲೆ ಏನಾರು ಇತ್ತಂದ್ರೆ ನಾವು ಇವ್ರು ಹೇಳಿದೀವಿ ಅಂದ್ರೆ ಬೊಮ್ಮಾಯಿ ಸರ್ ಹೇಳಿ ಕೆಲಸ ಮಾಡ್ಕೊಡ್ದು. ಯಾಕಂದ್ರೆ ಹಿಂದೆ ಉದಾಸೂರು ಇದ್ದಾಗ ಎಷ್ಟೋ ಕೊಂಡ ಮಂದಿ ಹೆಣ್ಮಕ್ಳಿಗೆಲ್ಲ ಡೆಲ್ಲಿ ಕಳ್ಸಿದ್ರು.
ಓಕೆ
ಈಗ ಮೊನ್ನೆ ರಾಮ ಮಂದಿರ ಕಳ್ಸಿದ್ರೆ. ಹಂಗೆ ಹೆಣ್ಮಕ್ಳಿಗೆ ಏನೋ ಕಾಶಿ ನೋಡ್ಬೇಕು. ಈಗ ನೋಡ್ರಿ, ನಮ್ಮ ಸರ್ಕಾರ ಕಾಶಿ ನೋಡ್ರಿಗೆ 5,000 ರೂಪಾಯಿ ಕೊಟ್ರು. ಇದು ಮಕ್ಕಾಕ್ ಹೋದವ್ರಿಗೆ ಅವಾಗ ಕೊಡ್ತಿದ್ರು. ಈಗ ಎಷ್ಟು ಖುಷಿ ಅನ್ಸುತ್ತೆ, ಹಿಂದೂಗಳಿಗೆ 5,000 ರೂಪಾಯಿ ಕೊಡ್ತಾರಂತ. ಇದನ್ನ ಹೇಳಕ್ ಭಾಳ ಖುಷಿ ಆಗತ್ರಿ ನಂಗೆ. ಹಂಗ ಒಂದ್ ಆಸೆ ಇಟ್ಕೊಂಡು ಎಲ್ಲಾ ಹೆಣ್ಮಕ್ಳು ಒಗ್ಗೂಡ್ತಾರ ಅನ್ನೋದು ನಂಗೊಂದು ವಿಶ್ವಾಸ ಐತಿ.
ಸರಿ, ನಿಮ್ ಬಿಜೆಪಿ ಒಳಗೆ ಟಿಕೆಟ್ ಅದನ್ನ ಈ ಜನರ ಎದುರು ಇದು ದೊಡ್ಡ ಸಮಸ್ಯೆ ಆಗಿದೆ ಈಗ ಅಂತ.
ಅಲ್ರಿ, ಕಾಂಗ್ರೆಸ್ನ ತಿಕ್ಕಾಟ ಇಲ್ಲನ್ರಿ? ಕಾಂಗ್ರೆಸ್ ತಿಕ್ಕಾಟ ಐತಿ, ಅಧಿಕಾರದಾಗ ಅದಾರ. ತಿಕ್ಕಾಡಿದ್ರಿ ಅಂದ್ರೆ ನಿಮ್ಗ ಏನು ಕೊಡಂಗಿಲ್ಲ ಅಂದಿದ್ದಕ್ಕೆ ಸುಮ್ಮ ಕುಂತಾರ. ಇಲ್ಲಿಕಂದ್ರೆ ಅವ್ರು ಎಷ್ಟು ಸಲ ಫಂಕ್ಷನ್ ತಿಕ್ಕಾಟ ಆಗೈತ್ರಿ? ಆಗ್ಯಾವಿಲ್ರಿ?
ಹೌದು.
ಮತ್ತೆ ನಮ್ ಬಿಜೆಪಿ ಅದ್ರ ಹಂಗಾಗ್ಯಾವನ್ರಿ? ಇಲ್ಲ. ಮತ್ತೆ
ಏನ್ ನಿಮ್ಮ ಮುಂದೆ ಏನ್ ಈ ಚುನಾವಣೆ ಬರ್ತಾವ, ಈಗ ಚುನಾವಣೆ ನಡೀತದೆ, ನಿಮ್ಮ ಸಿದ್ಧತೆ ಏನ್ ಮಾಡ್ಕೊಂಡಿದ್ದೀರಿ ಈಗ?
ನನ್ನ ಒಂದು ಸಿದ್ಧತೆ ನಾನು ಹೇಳ್ಬೇಕಂದ್ರೆ, ನಾ ಒಂದು ಎಲ್ಲ ಹೆಣ್ಮಕ್ಳ ಟೀಮ್ ಮಾಡಿ, ಒಂದು ಯುವಕರದ್ದು ಒಂದು ಟೀಮ್ ಮಾಡಿ, ಎಲ್ಲ ಯುವಕರು ಹೆಣ್ಮ ಪ್ರತಿಯೊಂದು ಮನ್ಯಾಗ ಕುಂತು ನಮ್ಮ ಮೋದಿಯವ್ರ ಒಂದು ಗ್ಯಾರಂಟಿ ಐತಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಇದೆ.
ಮೋದಿ ಗ್ಯಾರಂಟಿ.
ಗ್ಯಾರಂಟಿನ ಒಂದು ಮನ್ಯಾಗ ಒಬ್ಬೊಬ್ರು 15 ನಿಮಿಷ ಕಳಿಬೇಕಂತ ನಂದು ಒಂದಿದು.
24.
ಎಲ್ಲರಿಗೂ ನೀವು ಪ್ರಚಾರ ಮಾಡಕ ಗಾಡಿ ತಗೊಂಡು ಬೇರೆ ಊರಿಗೆ ಹೋಗುದ್ ಬೇಡ. ನೀ ಒಂದನೇ ವಾರ್ಡ್ನಾಗ ಅದಿದಿ, ನೀ ಒಂದನೇ ವಾರ್ಡ್ನಾಗ ಇನ್ನೂ 15 ದಿವಸ ಚುನಾವಣೆ. ಒಂದನೇ ವಾರ್ಡ್ನಾಗ ಒಂದ್ ಮನೆಗೆ 15 ನಿಮಿಷ ಕುಂತು ಮೋದಿಯವ್ರ ಗ್ಯಾರಂಟಿ ಫ್ರೀ ವಿದ್ಯುತ್ ಅಂತಾರ. ಅದ್ರ ಅಲ್ಟರ್ನೇಟ್ ಏನೈತೆ ಅಂದ್ರೆ ನಮ್ದು ಸೋಲಾರ್ ಪ್ಯಾನಲ್ ಐತಿ. ಆಮೇಲೆ ಯಾರು ಗ್ಯಾಸ್ ಬಂದಿಲ್ಲ, ಹೊಳ್ಳಿ ಸಬ್ಸಿಡಿ ಗ್ಯಾಸಿಗೆ ಅನುಕೂಲ ಐತಿ. ಮತ್ತು ಲಖಪತಿ ದೀದಿ ಅಂತ ಮೋದಿಯವ್ರ ಮಾಡ. ಈಗ ವಿಶ್ವಕರ್ಮ ಆಗ್ಲೇ ಸಾಕಷ್ಟು ಮಂದಿ ಹೆಣ್ಮಕ್ಳು 10,000 ರೂಪಾಯಿ ಕಟ್ಟ್ಯಾರ. ಲಖಪತಿ ದೀದಿ ಒಳಗೆ ಬಂದಾಗ ಅಕ್ಕಿ ಚಲೋ ಅಂದ್ ಏನಾರ ಮಾಡ್ತೀನಂದ್ರೆ ಅಕ್ಕಿ ಒಂದು ಅವಕಾಶ ಮಾಡ್ಕೊಡೋದು. ಈಗೆಲ್ಲ ಸಾಕಷ್ಟು ರೈತಾಕಿ ಮನೆ ಒಳಗೆ 6,000 ರೂಪಾಯಿ ಬರಾಕತೈತಿ. 4,000 ರೂಪಾಯಿ ನಮ್ಮ ರಾಜ್ಯ ಸರ್ಕಾರದವ್ರು ಕೊಡಾಕತ್ತಿಲ್ಲ. ಬೆಂಬಲ ಬೆಲೆ ಅಂತೂ ನಮ್ಮ ಮೋದಿಯವ್ರ ಅಂಗದು ಕೊಟ್ಟ ಕೊಡ್ತಾರೆ. ದೇಶದಾಗ ಇವತ್ತು 5 ಕೆಜಿ ಅಕ್ಕಿ ಏನಾರು ಉಣ್ಣಾಕತ್ತಾರ ನಮ್ಮ ಮೋದಿಯವ್ರದ್ದು ಐತಿ. ಸಿದ್ದರಾಮಯ್ಯ ಅವ್ರು 10 ಕೆಜಿ ಕೊಡ್ತೀನಿ ಅಂದ್ರೆ, ಎಲ್ಲಾರ್ಗೂ ಫ್ರೀ ಅಂದ್ರೆ ಕರೆಂಟ್. ಇವತ್ತು ನಮ್ಮ ಮನೆ ಕರೆಂಟ್ ಫ್ರೀ ಇಲ್ಲ.
ರೈಟ್.
ನಾ ಹೇಳ್ತೀನಿ, ನಿನಗೂ ಕಾಕಾ ಸಾಹೇಬ್ಗೂ ಫ್ರೀ ಅಂದ್ರೆ ಕಾಕಾ ಸಾಹೇಬ್ ಅವ್ರು ಫ್ರೀ ಐತೆ ಗೊತ್ತಿಲ್ಲ, ನಮ್ಗಂತೂ ಕರೆಂಟ್ ಫ್ರೀ ಇಲ್ಲ ಸದ್ಯಕ್ಕೆ. ನಾವು ಅದೇ 180 ಯೂನಿಟ್ ಅಂದ್ರೆ ಡಬಲ್ ಕಟ್ಟಾಕತ್ತೀವ, ತ್ರಿಬಲ್ ಕಟ್ಟಾಕತ್ತೀವಿ. ಎಲ್ಲಾ ಇಂಡಸ್ಟ್ರಿ ಅವರೆಲ್ಲ ಮೂರ್ ಪಟ್ಟು ಕಟ್ಟಾಕತ್ತಾರ, ಹೌದಂತೀನಿ. ಎಲ್ಲೋ ಬರೀ ಫ್ಯಾನ್ ಫ್ರಿಜ್ಜಿಗೆ ಅಷ್ಟ ಸೀಮಿತ ಐತಿ. ಅದ ನಮ್ಮ ಹೆಣ್ಮಕ್ಳಿಗೆ ಅದ ಚಲೋ ಅನ್ಸಿರ್ಬೋದು, ಬಟ್ ಇದು ಮೋದಿ ಅವ್ರದ್ದು ಇದು ಬಂದೈತೆ ಅಂದಾಗ ಸಹಜ.
ಈ ಗ್ಯಾರಂಟಿ.
ಆದ್ರೆ ಈ ಸಲ ಮಾತ್ರ ಏನೇ ಸ್ಕೀಮ್ ಬಂದ್ರು ನೇರವಾಗಿ ಲೀಡರ್ಸ್ ಇಲ್ದ ಫಲಾನುಭವಿಗೆ ಮುಟ್ಟಬೇಕನ್ನೋದು, ಅದನ್ನ ಒಂದು ವ್ಯವಸ್ಥೆ ಮಾಡ್ಬೇಕನ್ನೋದು ನಂದು ಒಂದು ವಿಚಾರ ಐತಿ ನೋಡ್ರಿ.
ಓಕೆ ಓಕೆ ಮತ್ತೇನು ಹೇಳ್ತೀರಿ ಮತದಾರರಿಗೆ?
ಮತ್ತೆ ಮತದಾರರಿಗೆ ಎಲ್ಲಾರ್ಗೂ ಒಂದು ಒಂದು ತಮ್ಮಲ್ಲಿ ನನ್ನ ನಮ್ರತ ವಿನಂತಿನ ಕಳಕಳಿ ಮಾಡ್ಕೊಂತೀನಿ. ದೇಶ ನೋಡಿ ಓಟ್ ಹಾಕ್ರಿ. ದೇಶನ ವಿಭಜನೆ ಆಗ್ಬೇಕಾದ್ರೆ ಅವರೆಲ್ಲ ಲೇಖಕರು ಬರ್ದಿದ್ದ ಪುಸ್ತಕ ಒಮ್ಮೆ ನೋಡ್ರಿ. ಆ ಟೈಮ್ನಾಗ ಹೆಣ್ಮಕ್ಳು ಎಷ್ಟು ಒದ್ದಾಡ್ಯಾರ, ನಮ್ಮ ದೇಶ ಎಷ್ಟು ಇದಾಗೈತೆ ಅಂತ ಅದನ್ನ ನೋಡಿ ಮೋದಿಯವ್ರಿಗೆ ಓಟ್ ಹಾಕ್ರಿ. ಉಕ್ರೇನ್ ಸಲೆ ಕಲಿಯಕತ್ತ ಅವ್ರು ನೋಡಿ ಓಟ್ ಹಾಕ್ರಿ. ಸಾಕಷ್ಟು ಕಾಶ್ಮೀರ್ ಹಿಂದೂಗಳ ಹೆಣ್ಮಕ್ಳು ಓಟ್ ಹಾಕ್ಲಿ. ತ್ರಿವಳಿ ತಲಾಕ್ ಒಂದು ರದ್ದು ಮಾಡಿದ್ರು, ಅದನ್ನಿಂದ ಲಾಭ ತಗೊಂಡಂತ ಮುಸ್ಲಿಂ ಮಹಿಳೆಯರನ್ನ ಕೇಳಿ ನೀವು ಓಟ್ ಹಾಕ್ರಿ. ಎಲ್ಲಾ ಸಿಲಿಂಡರ್ ಉಜ್ವಲ ಯೋಜನಾ ಸಿಲಿಂಡರ್ ತಗೊಂಡವ್ರನ್ನ ಓಟ್ ಹಾಕ್ರಿ. ಆಮೇಲೆ ಈಗ ಎಲ್ಲಾ ಹಳ್ಳ್ಯಾಗನು ನೀರ್ ಬಂದೈತಿ.
ಹೌದು, ಜಲ
ಯಾರು ಜಗಳಾಡ್ಲಾರ್ದಂಗ ಮೊದ್ಲ ಶರಗ್ ಶರಗ್ ಹಿಡ್ಕೊಂಡು ನೀರ್ ಬಂದೈತಿ. ಆಮೇಲೆ ವಂದೇ ಮಾತರಂ ರೈಲ್ ಅನ್ಕೂಲ್, ರೋಡ್ ಅನ್ಕೂಲ್, ಎಲ್ಲ ಬೇಕಲ್ ರೋಡ್. ಈ ಒಂದ್ ವರ್ಷದಾಗ ಎಲ್ಲ ರೋಡ್ ನೋಡಿದ್ರೆ ನೀವು? ಇಲ್ಲ. ದಯವಿಟ್ಟು ಅವ್ರ ಆಶ್ವರಕ್ಕ ಅಧಿಕಾರಕ್ಕ ಉಚಿತ ಅಂತಾರ. ನಮ್ಮ ಮನ್ಯಾಗ ನಾವು ಉಚಿತ ಕೊಟ್ಕೊಂತ ಹೋದ್ವಿ ಅಂದ್ರೆ, ನಾವು ದಾನ ಮಾಡಕ್ ಹೋದ್ವಿ ಅಂದ್ರೆ ನಮ್ಮ ಮನೆ ಉಳಿತೈತೇನ್ರಿ? ಈಗ ಇದು ಕೊಟ್ಕೊಂತ ಹೋದ್ವಿ ಅಂದ್ರೆ ಇದು ಸುಧಾರಿಸ್ಬೇಕಾದ್ರೆ ಮತ್ತೆ 10 ವರ್ಷ ಹೋಗ್ಬೇಕು. ಈಗಾಗಲೇ ನಮ್ಮ ಭಾರತ ದೇಶ 5ನೇ ಸ್ಥಾನದಾಗ ಐತಿ. ನಮ್ಮ ಭಾರತ ದೇಶ 1ನೇ ಸ್ಥಾನಕ್ಕೆ ಬರ್ಬೇಕಂದ್ರ ಮೋದಿ ಅಂತವ್ರು ಮತ್ತೆ ಹೊಳ್ಳಿ ಪ್ರಧಾನ ಮಂತ್ರಿ ಆಗ್ಬೇಕು. ಇಲ್ಲಿಕಂದ್ ಮತ್ತೆ 10 ವರ್ಷ ನಮ್ಮ ಕರ್ನಾಟಕ ಹಿಂದೆ ಹೋಗ್ಬಿಡ್ತಂದ್ರೆ ಇನ್ನು ಮುಂದೆ ಬರಾಕ ಭಾಳ ನಾವು ಒದ್ದಾಡ್ಬೇಕಾಗತ್ತೆ. ಯುವಕರಿಗೆ ಹೇಳ್ತಾರ, ಪ್ರತಿ ವರ್ಷ ಭಾಳಷ್ಟು ಮಂದಿ ಯುವಕರು ಡಿಗ್ರಿ ಮಾಡಿದವರು ಹೊರಗೆ ಬರ್ತಾರೆ ಎಲ್ಲಾರ್ಗು. ಯಾಕಂದ್ರೆ ಈಗ ಮೊನ್ನೆ ಕೊರೋನಾಯಿಂದ IT BT ಎಲ್ಲ ಡೌನ್ ಅದಾವ. ಇವತ್ತಿಲ್ದ ನಾಳೆ ಎಲ್ಲಾರು ಕುಶಲ ಕರ್ಮ ಈ ಯೋಜನೆ ಅಂತಂದು ಎಲ್ಲಾರ್ಗು ಸ್ವಾವಲಂಬಿಯಾಗಿ ದುಡಿಬೇಕಂದ್ರೆ ಮೋದಿಯವ್ರು ಸಾಕಷ್ಟು ಒಂದು ತರಬೇತಿ ಕೊಟ್ಟಾರ.
ಮುದ್ರಾ ಯೋಜನೆ.
ಮುದ್ರಾ ಯೋಜನೆ ಒಳಗೆ ಸಾಕಷ್ಟು ಮಂದಿ ತಗೊಂಡಾರಿ. ಕಾಂಗ್ರೆಸ್ ಅವರ ಬಾಳ ಮಂದಿ ತಗೊಂಡಾರ ಮುದ್ರಾ. ನಮ್ ಬಿಜೆಪಿ ಅವ್ರಕ್ಕಿಂತ ಸವಲತ್ತು ಏನಾರ ಬರ್ತೈತೆ ಅಂತ ತಗೊಂಡವ್ರೆಲ್ಲರೂ ಕಾಂಗ್ರೆಸ್ನವ್ರು. ಯಾಕಂದ್ರೆ ಅದ 60 ವರ್ಷ ಅವ್ರ ಎಕ್ಸ್ಪೀರಿಯನ್ಸ್ ಐತಲ್ಲ, ಅವ್ರು ಬಂದ ತಕ್ಷಣ ಹೆಂಗ್ ತಗೋಬೇಕು ಅವ್ರಿಗೆ ಗೊತ್ತೈತಿ. ಅದಕ್ಕೆ ನಾ ಎಲ್ಲಾ ತಾಯಂದ್ರಿಗೆ ಹೇಳ್ತೀನಿ, ದಯವಿಟ್ಟು ನಮ್ಮ ದೇಶ ಸುಧಾರಿಸ್ಬೇಕಂದ್ರೆ, ನಾವ್ ಇನ್ನೂ ಭಾರತದ 1ನೇ ಸ್ಥಾನಕ್ಕೆ ನಿಂದಿರ್ಬೇಕಂದ್ರೆ, ಇವತ್ತು ಮೊದಲ ಭಾರತ ಅಂದ್ರೆ ಕೀಳ ನೋಡ್ತಿದ್ರು, ಇವತ್ತು ಭಾರತ ದೇಶ ಅಂದ್ರೆ ಹೆಮ್ಮೆಯಿಂದ ನೋಡ್ತಾರ. ನಮ್ಮ ದೇಶದ ಧ್ವಜ ಹಾರಾಡ್ಬೇಕು, ನಾವು ಸ್ವತಂತ್ರ ಇರ್ಬೇಕು. ಯಾರೋ ಒಬ್ರು ಬಂದು ನಮ್ಮನ್ನ ಹೀನಾಯವಾಗಿ ಇವತ್ತು ನೋಡ್ರಿ, ಜೈ ಪಾಕಿಸ್ತಾನ ಅಂತಾರ, ಎಲ್ಲೇ ವಿಧಾನಸೌಧದಾಗ ಅಂತಾರ. ನಾವು ಸುಮ್ಮನೆ ಬಿಟ್ಟು ಯಾರ್ಯಾರನ್ನೂ ಬಿಟ್ವಿ ಅಂದ್ರೆ, ಇವತ್ತು ಒಂದ್ ಹಂಗ ಹೇಳಕ್ ಕಳ್ಕಳಿಯಿಂದ ನಾ ಕೇಳಕ್ ಬಯಸ್ತೀನಿ. ಮೊನ್ನೆ ಸಿದ್ದರಾಮಯ್ಯ ಒಂದು ಭಾಷಣದಾಗ ಹೇಳಿದ್ರೆ, ಮುಂದಿನ ಜನ್ಮ ಅನ್ನೋದಾತಂದ್ರ ನಾನು ಮುಸ್ಲಿಂ ಆಕ್ಕೇನಂತೆ. ಸಿದ್ದರಾಮಯ್ಯ ಒಂದ್ ಪ್ರಶ್ನೆ ಕೇಳ್ತೀನಿ ನಾನು. ಸಂಗೊಳ್ಳಿ ರಾಯಣ್ಣ ರಾಯಣ್ಣನ ಒಂದು ಇದ್ರಾಗ ಹುಟ್ಟಿದವ್ರು ನೀವು. ಅಂತ ವೀರ ಸಂಗೊಳ್ಳಿ ರಾಯಣ್ಣದ ಒಂದು ಸಮಾಜದಾಗ ಹುಟ್ಟಿ ಮತ್ತು ಹೊಳ್ಳಿ ಹುಟ್ಟಿ ಸಂಗೊಳ್ಳಿ ರಾಯಣ್ಣ ಅಕ್ಕಿನ ಅನ್ನೋದು ಬಿಟ್ಟು ಮುಸ್ಲಿಮ್ಸ್ ಹುಟ್ಟಿದಂದ್ರೆ ಇದೆಲ್ಲಾ ಒಂದು ನಾ ಆ ಸಮುದಾಯದಾಗ ಕೇಳ್ತೀನಿ, ನೀವು ವಿಚಾರ ಮಾಡ್ರಿ, ಇಂಥ ಲೀಡರ್ ನಿಮ್ಗೆ ಬೇಕಾ ಅಂತ ನೀವು ವಿಚಾರ ಮಾಡ್ರಿ ಅಂತ ಕೇಳಕ್ ಬರ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ಆಸ್ತಿ ಉಳಿಬೇಕಂದ್ರೆ, ಕಿತ್ತೂರು ಚೆನ್ನಮ್ಮ ಆಸ್ತಿ ಉಳಿಬೇಕಂದ್ರೆ ಸಂಗೊಳ್ಳಿ ರಾಯಣ್ಣ ಪಾತ್ರ ಭಾಳ ಐತಿ. ಇವತ್ತು ಅವರಿಂದಾನೇ ಉಳಿದೈತಿ. ನಮ್ಮಂತವ್ರ ಸಹಿತ ಅವ್ನ ನೆಚ್ಚಿ ಇವತ್ತು ಯುವಕರೆಲ್ಲ ನಾವು ಸಂಗೊಳ್ಳಿ ರಾಯಣ್ಣ ಅಂತ ಹುಚ್ಚೆದ್ದು ಕುಣಿತಾರೆ.
ಹೌದು.
ಒಂದ್ ಹಾಲ್ಮತಿ ಸಮಾಜದ ಯುವಕರು ಹುಚ್ಚೆದ್ದು ಕುಣಿತಾರ. ಅಂತದ್ರಾಗ ಇವ್ರು ಹಾಲ್ಮತಿ ಸಮಾಜದ ನಾಯಕರಂತ ತಿಳ್ಕೊಂಡು ನಾ ಮತ್ತ ಹೊಳ್ಳಿ ಇದೇ ಸಂಗೊಳ್ಳಿ ರಾಯಣ್ಣನ ಇದ್ರಾಗ ಹುಟ್ಟಿ ಬರ್ತೀನಿ ಅಂದ್ಬಿಟ್ಟು ಮುಸ್ಲಿಮ್ದಾಗ ಹುಟ್ಟಿ ಬರ್ತೀನಿ ಅಂತಾರಲ್ರಿ. ನಾ ಸಮಾಜ ಬಿಂಗಡೆ ಮಾಡಂಗಿಲ್ಲ, ಮುಸ್ಲಿಮ್ರು ಹಿಂದೂ ಅಂತಲ್ಲ, ಇಂಥ ಒಂದ್ ಸಮಾಜ ಬಿಟ್ಟು ಹೋಗ್ತಾರ ನಂಗೆ ಅಂತಾರ ಅಸಹ್ಯ ಅನ್ಸುತ್ತೆ ಹೇಳಾಕ. ಯುವಕರು ಇದನ್ನ ತಿಳ್ಕೊಬೇಕನ್ನ ನಾ ಹೇಳ್ತೀನಿ ನೇರವಾಗಿ.
ಓಕೆ, ಮತ್ತೆ?
ಮತ್ತೆ ಇಷ್ಟು ನಾ ಅಂತ ಹೇಳ್ತೀನಿ. ಈಗ DK Shivakumar, Manjunath ಅವರು ಸಾಕಷ್ಟು ಮಂದಿ ಹುಷಾರ. ಇವ್ರು ಮೊದ್ಲು ಏನಿದ್ರು ಸಾಕಷ್ಟು ಮಂದಿನ ಹೊಡೆದು ಸಂಸ್ಥಾನ ಕಟ್ಟ್ಯಾರ. ಅಂಥವ್ರನ್ನ ಬಳಸ್ಬೇಡ್ರಿ ಅಂತ ಹೇಳ್ತೀನಿ. ಇವತ್ತು 10 ವರ್ಷದಿಂದ ನಮ್ದು ಯಾವ್ದು ಸ್ಕ್ಯಾಮ್ ಇಲ್ಲ ಮೋದಿ ಸರ್ಕಾರದ. ಅವ್ರದ್ದು 2G scam ಐತಿ. ಈಗ ನೋಡ್ರಿ, ಮೊನ್ನೆ ಡೆಲ್ಲಿ ಅರವಿಂದ್ ಕೇಜ್ರಿವಾಲ್ನ ಒಳಗ್ ಹಾಕಿದ್ರು, ಮೋದಿಯವ್ರು ಒಳಗ್ ಹಾಕ್ಸಿದ್ರು ಅಂತಂದ್ರ ಕೋರ್ಟ್ ಐತಿಲ್ರಿ, ಕಾನೂನು ಐತಿಲ್ಲ. ಕೇಜ್ರಿವಾಲ್ ಕರೆಕ್ಟ್ ಇದ್ರೆ ಯಾಕೊಂದ್ ವಕೀಲ್ ಹಿಡ್ಕೊಂಡು ಎಲ್ಲಾ ಕಾಗದ ಪತ್ರ ಎಲ್ಲ ಕೊಟ್ಬಿಟ್ರೆ ಹೊರಗ್ ಬರ್ತಾನಿಲ್ರಿ.
ಹೌದು.
ಇದನ್ನೆಲ್ಲ ತಾವೆಲ್ಲ ತಿಂದು ಏನೋ ಒಳಗ್ ಹೋದ್ಕೊ ಮೋದಿಯವ್ರು ಅಂತಾರ, IT raid Modi ಅಂತಾರ. ಎಲ್ಲೆಲ್ಲ IT raid ಮಾಡ್ತಿಲ್ಲ, ದುಡ್ಡು ಸಿಗ್ತೈತಿ, ಬೇನಾಮಿ ಆಸ್ತಿ ಸಿಗ್ತಾವು. ಇದೆಲ್ಲ ಇವ್ರು ಬರೋಬ್ಬರಿ ಇದ್ರ ಮೋದಿ ಅವ್ರು ರೇಡ್ ಮಾಡ್ಸಿ ಇನ್ನೂ ಸಿಗಂಗಿಲ್ಲಲ್ರಿ.
ಹೌದೌದು.
ಏನೋ ಕೆಟ್ಟ ಮಾಡಿದ್ ಕೂಡ ಮೋದಿ ಮನ್ಯಾಗ ಅನ್ಕೋರಿ, ಚಲೋ ಮಾಡಿದ್ರ ನನ್ ಮಗ ಅಂತಾರ, ಕೆಟ್ಟ ಮಾಡಿದ ಕೂಡ ನಿನ್ ಮಗ ಅಂತಾರ. ಹಂಗಾಗ್ಬಿಟ್ಟೈತಿ ಈಗ ಪರಿಸ್ಥಿತಿ, ಹೌದಿಲ್ಲ?
Correct.
ಹಂಗಾಗಿ ಅದಕ್ಕೆ ನಾ ನೋಡ್ಕೋರಿ, ಎಲ್ಲಾನು ಏನಾದ್ರು IT raid ಮಾಡಿಸ್ತಾರ, IT raid ಮಾಡಿಸ್ತಾರ, IT raid ಮಾಡಿಸ್ತಾ ಏನು ಸಿಗ್ಲಾರ್ದ ಯಾರ ಅಧಿಕಾರ ಹಂಗ ಹೊಳೆ ಬಂದಾರನ್ರಿ?
ಸಾಧ್ಯನೇ ಇಲ್ಲ.
ಸಿಕ್ಕ ಹೊಳೆ ಬಂದಾರ. ಮತ್ತೆ ಇದಕ್ಕೆ ಏನಂತಾರ?
ಅಲ್ಲ, ಅದು ಸ್ವತಂತ್ರ ಸಂಸ್ಥೆ ಅವು.
ಎಲ್ಲಾರ್ಕಿಂತ ಆಟೋದವ್ರು ಹೊಡ್ತು ಬಿದ್ದೈತ್ರಿ.
ಹೌದು.
ಬೆಂಗಳೂರ ಎಲ್ಲಾ ಕಡೆ ಅನ್ಕೋರಿ, ಎಷ್ಟು ಮಂದಿ ಆಟೋದಾಗಿಂದ ಜೀವನ ಮಾಡ್ತಾರ. ಇದನ್ನೇನ್ ಇವ್ರು ಉದ್ಯೋಗ ಸೃಷ್ಟಿ ಮಾಡ್ತಾರೆ, ಇದು ಉದ್ಯೋಗ ಅಲ್ಲ, ಉದ್ಯೋಗ ಕೊಡ್ದಾರ ಇಲ್ರಿ?
ಹೌದು.
ಎಲ್ಲಾರು ಫ್ರೀ ಫ್ರೀ ಅಂತ ಹೋಗ್ತಾರ. ಎಷ್ಟೋ ಮಂದಿ ಆಟೋದವ್ರು ಕಣ್ಣೀರ್ ಹಾಕೊಂಡು ಎಲ್ಲಾ ನ್ಯೂಸ್ನಾಗ ನೋಡಿದ್ರಿ, ಆಟೋದವ್ರು, ಕಾರ್ನವ್ರು ಎಲ್ಲಾರು ಹೇಳಕತ್ತಾರಿ.
ಆಟೋದವ್ರು, ಹೌದು.
ಮತ್ ಇದಲ್ಲನ್ರಿ, ಒಬ್ಬನ ಹೊಡೆದು ಒಬ್ರು ಅಲ್ಲನ? ಇದನ್ನ ವಿಚಾರ ಮಾಡ್ತೀವಿ. ನನಗಂತೂ ವಿಶ್ವಾಸ ಐತಿ, ಮೋದಿಯವರಂತೂ 400 ಪಾರ್ ಹಾಕಾರ.
ಹೌದಾ?
ಮುಂದೆ ನೀವು ವಿಚಾರ ಮಾಡ್ರಿ, ಮುಂದೆ ನೀವ್ ಹೆಂಗಿರ್ಬೇಕು ನೀವು ವಿಚಾರ ಮಾಡ್ರಿ. ಉತ್ತರ ಪ್ರದೇಶದಾಗ ನಮ್ ಕರ್ನಾಟಕ ಒಂದ್ಸಲ ಆಗುತ್ತಂತ ನಾ ವಿಚಾರ ಮಾಡ್ತೀನಿ. ಹೌದಿಲ್ರಿ? ಮತ್ತೆ ಹೊಳ್ಳಿ ಛತ್ರಪತಿ ಶಿವಾಜಿ ಹಿಂದೂ ಸಾಮ್ರಾಜ್ಯ, ಭಾರತ ದೇಶ ಹಿಂದುತ್ವ ಆಗ್ಬೇಕಂದ್ರ ಮತ್ತೆ ಛತ್ರಪತಿ ಶಿವಾಜಿ ರೂಪದಾಗ ನಮ್ಮ ಮೋದಿಯವರ ಅದಾರ ನಾ ಅಂತೀನ. ಆಗತ್ತಂತ ನಾ ಅಂತೀನ.
Okay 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 Okay, ಇದುವರೆಗೆ ಮೇಡಮ್ ಸಂಯುಕ್ತ ಬಂಡಿಯವರ ಮಾತುಗಳನ್ನು ಕೇಳಿದರೆ ಅದ್ಭುತ ವಿಚಾರಗಳನ್ನು ವ್ಯಕ್ತಪಡಿಸಿದ್ದಾರೆ ಅವರು.
S.
ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ, ರಾಜಕೀಯವಾಗಿ ಎಕ್ಸ್ಪೀರಿಯನ್ಸ್ ಇದೆ. 2023ರಲ್ಲಿ ML ticket ಕೇಳಿದ್ರು, ಯಾಕೆ ಅನ್ನೋದು ಹೇಳಿದರು. ಮತ್ತು ದೇಶದ ಬಗ್ಗೆ ಭಾಳ ಕನಿಕರ, ಭಕ್ತಿ, ಇವೆಲ್ಲ ಶ್ರದ್ಧೆ, ದೇಶ ಮುಖ್ಯ, ಆಮೇಲೆ ನಾವು, ದೇಶ ಉಳಿದ್ರೆ ತಾನೇ ನಾವು ಬದುಕ್ತೀವಿ. ಸೊ ಇಂಥ ಮಾತುಗಳನ್ನ ಅಂದರೆ ಮಹಿಳಾ ಗ್ಯಾರಂಟಿಗಳು ಅದು ಇದಕ್ಕಷ್ಟೇ, ಉಪಯೋಗಕ್ಕಷ್ಟೇ, ಅದು ಚುನಾವಣೆಗಲ್ಲ ಅವ್ರು ಹೇಳುವಂಥ ಮಾತು. ಲೋಕಸಭಾ ಚುನಾವಣೆ ಅಂದರೆ ದೇಶದ ಚುನಾವಣೆ. ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಎಕ್ಸ್ಪೀರಿಯನ್ಸ್ ಇದ್ದಾರೆ ಅವರು. ಇರಿಗೇಷನ್ ಮಿನಿಸ್ಟರ್ ಇದ್ದವರು, ಹೋಮ್ ಮಿನಿಸ್ಟರ್ ಇದ್ದವರು, CM ಆದವರು, 4 ಸಲ MLA, 2 ಸಲ MLC, ಅವರಲ್ಲಿ ಅನುಭವ ಇದೆ. ಸೊ ಹೀಗಾಗಿ ಅದ್ರ ಜೊತೆಗೆ ಮೋದಿಯವರದು ಈಗ ಮತ್ತೊಮ್ಮೆ ಮೋದಿ ಅನ್ನುವಂಥದ್ದಿದೆ. ಇವೆಲ್ಲ ಇರೋದ್ರಿಂದ ಮಹಿಳೆಯರು ಕೂಡ BJPಗೆ ಓಟ್ ಹಾಕ್ತಾರೆ. ಸೊ ಹಾಗಾಗಿ ನಮ್ಮ ಗೆಲುವು ನಿಶ್ಚಿತ ಇದೆ. 400 ದಾಟ್ತೇವೆ ನಾವು. ಯಾಕಂದರೆ ದೇಶದ ಭದ್ರತೆಗೋಸ್ಕರ, ವಿಶ್ವದ ಒಂದು ಶಕ್ತಿಗೋಸ್ಕರ ಮೋದಿಯವರು ಬರಬೇಕು. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ನಾವು ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಾಭಿಪ್ರಾಯ ಇಲ್ಲ. JDS ಅವರು ಜೊತೆಗೆ ಕೂರಿಸಿಕೊಂಡು ನಾವು ಈ ನಾಮಪತ್ರ ಸಲ್ಲಿಕೆಯ ನಂತರ ಪ್ರತಿ ಗ್ರಾಮ, ಪ್ರತಿ ಓಣಿ, ಪ್ರತಿ ಗಲ್ಲಿ ಸಂಚಾರ ಮಾಡಿ ಮೋದಿಜಿಯವರ ಎಲ್ಲ ವಿಚಾರಗಳನ್ನು, ಗ್ಯಾರಂಟಿಗಳನ್ನು, ಮಾಡಿದ ಸಾಧನೆಗಳನ್ನು, ಮಹಿಳೆಯರಿಗೆ, ಯುವಕರಿಗೆ, ದೇಶಕ್ಕೆ ಕೊಟ್ಟ ಕೊಡುಗೆಯನ್ನು, ಮತ್ತು ಇನ್ನೊಂದು ಅವ್ರು ಹೇಳಿದರು ಬಹಳ ಉತ್ತಮವಾದಂಥ ಮಾತಂದರೆ, ಕರೋನಾದಿಂದ ನಾವೆಲ್ಲ ಪುನರ್ಜೀವನ ಮಾಡ್ಕೊಂಡಿವಿ, ಅಂದರೆ ರೀಬರ್ತ್ ಆಗಿದೆ ನಮ್ಮದು. ಈ ದೇಶದ ಜನಸಂಖ್ಯೆ ನೋಡಿದರೆ ಸಾಧ್ಯನಾ ಅದು? ಅಂಥದ್ದು ಮೋದಿಜಿ ಏನು ಮಾಡಿದರು? ಸೊ ಹಾಗಾಗಿ ಮೋದಿಜಿಯವರು ದೇಶದ ಕರೆ, ಮೋದಿಜಿಯವರು ಛತ್ರಪತಿ ಶಿವಾಜಿ ಇದ್ದಂಗೆ. ಸೊ ಹಾಗಾಗಿ ಈ ಬಾರಿ ನಾವು ಮತ್ತೆ ಲೋಕಸಭಾ ಚುನಾವಣೆಯಲ್ಲಿ BJP ಬಹುಮತದಿಂದ ಗೆಲ್ತೇವೆ, ನಂತರ ಮತ್ತೆ ಅಧಿಕಾರಕ್ಕೆ ಬರ್ತೇವೆ. ಬರುವ 5 ವರ್ಷದ ಏನು ಅಧಿಕಾರದ ಅವಧಿಯಲ್ಲಿ ಸಾಕಷ್ಟು ದೇಶಕ್ಕೆ ಬದಲಾವಣೆಯನ್ನು ತರ್ತೇವೆ. ಬದುಕಿನ ಬದಲಾವಣೆಗೆ ಮೋದಿ ಬೇಕು ಅನ್ನೋ ಅದ್ಭುತ ಮಾತುಗಳನ್ನು ಆಸ್ಕ್ ನ್ಯೂಸ್ಗೆ ಬಂದು ಹೇಳಿದಂಥ ಶ್ರೀಮತಿ ಸಂಯುಕ್ತ ಬಂಡಿ ಅವರಿಗೆ ಪ್ರೇಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ನಮಸ್ಕಾರ.